ಪಾಪ ಏನೋ ಅವ್ರ ಅವ್ರ ಕಾಲೇ ಅದು, ನಾವೇನು ಮಾಡೋದು? ಸ್ವಲ್ಪ ತೂಕ ಆಳು ಏನು.
ಸರ್ ನಮಸ್ತೆ.
ನಮಸ್ತೆ.
ಹಾಂ ಸರ್, ಈ ವರ್ಷದ ಬೇಬಿ ಬೆಟ್ಟ ಜಾತ್ರೆ ಬಗ್ಗೆ ಏನು ಹೇಳ್ತೀರಾ ನೀವು?
ತುಂಬ ಚೆನ್ನಾಗಿ ಸೇರಿದೆ ಬೇಬಿ ಬೆಟ್ಟೆ ಜಾತ್ರೆ.
ಹ್ಞೂ
ಮೊದಲಿನ ವರ್ಷಗಳಿಗಿಂತ ಈ ವರ್ಷ ತುಂಬ ಚೆನ್ನಾಗಿದೆ.
ಹ್ಞೂ
ನೋಡಲಿಕ್ಕೆ ಆಗಲಿ, ದನ ಸಾಕಾಣಿಕೆ ಆಗಲಿ, ಸೇರಿರೋ ದನ ಆಗಲಿ, ಜ ನಮ್ಮ ರೈತರು ಯಾವ ಇದಕ್ಕೂ ಹಿಂದಕ್ಕೆ ಹೋಗದೆ ಚೆನ್ನಾಗಿ ಕಷ್ಟಪಟ್ಟು ಅವಕ್ಕೆ ಬೇಕಾದ ರೀತಿ ತಿಂಡಿ ತಿನಿಸು ಕೊಟ್ಟು ಚೆನ್ನಾಗಿ ಸಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದೇ ಸರ್ ಖುಷಿ ಅನ್ನೋದು.
ಹ್ಞೂ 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 ನೀವು ಯಾವ ಭಾಗದಿಂದ ಬಂದಿದ್ದೀರಾ?
ನಾವು ಬನ್ನೇರುಘಟ್ಟ ಬೇಗೂರಿಂದ ಬಂದಿದ್ದೀವಿ.
ಬನ್ನೇರುಘಟ್ಟ ಭಾಗ.
ಹ್ಞೂ ನಾನೀಗ ಆರನೇ ವರ್ಷ.
ಓಕೆ, ನೀವು ಎಷ್ಟನೇ ವರ್ಷ ಬರ್ತಾ ಇರೋದು ಇಲ್ಲಿ? ಓಕೆ, ನೀವೇನು ಕೊಂಡ್ಕೊಳ್ಳೋಕೆ ಬರ್ತೀರಾ?
ನಾವು ದನ ಏನು ಹಾಕಲಿಲ್ಲ, ನೋಡ್ಲಿಕ್ಕೆ ಬಂದಿದ್ದೀನಿ. ನಾನೊಂದು ಎರಡು ವರ್ಷ ಮೂರು ವರ್ಷ ಇಲ್ಲಿ ಜಾತ್ರೆ ಮಾಡಿದ್ದೆ.
ಓಕೆ. ಹಾಂ ಹಾಂ ಹಾಂ.
ಇವತ್ತು ಈ ವರ್ಷ ದನ ಇಲ್ಲ, ನೋಡ್ಲಿಕ್ಕಾಗಿ ಬಂದಿದ್ದೀನಿ.
ಹೇಗೆ ಸರ್, ಮೊದಲು ಒಂಬತ್ತು ವರ್ಷದಿಂದ ಹೇಗಿತ್ತು, ಇವಾಗ ಹೇಗಿದೆ?
ಆಗ ಒಂದೊಂದು ವರ್ಷಕ್ಕೆ ಒಂದೊಂದು ವರ್ಷಕ್ಕೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ ದನ.
ಹ್ಞೂ ಹ್ಞೂ
ನಮ್ಮ ರೈತರು ಹಾಗೆ ಸಾಕಿದ್ದಾರೆ, ದನನೂ ಚೆನ್ನಾಗಿದ್ದಾವೆ, ಚೆನ್ನಾಗಿ ಬೆಳೀತಾ ಇದೆ.
ಹ್ಞೂ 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 ಇಲ್ಲಿ ಯಾವ ಭಾಗದಿಂದ ಸರ್?
ಇನ್ನೂ ಬೆಳಿಬೇಕು ಅನ್ನೋ ಆಸೆ ನಮಗಿದೆ.
ಇಲ್ಲಿ ಯಾವ ಭಾಗದಿಂದ ಜಾಸ್ತಿ ಎತ್ತುಗಳು ಹಸುಗಳೆಲ್ಲ ಬರುತ್ತೆ?
ಮಂಡ್ಯ ಮೈಸೂರದೇ ಜಾಸ್ತಿ ಇಲ್ಲಿ.
ಓಕೆ. ಹ್ಞೂ ಹ್ಞೂ ಓಕೆ.
ಮಂಡ್ಯ ಜಿಲ್ಲೆ ಮೈಸೂರು ಜಿಲ್ಲೆವೇ ಜಾಸ್ತಿ ದನ.
ನೀವು ಸರ್ ಏನಕ್ಕೆ ನೋಡೋಕೆ ಬರ್ತೀರಾ ಇಲ್ಲಿ? ತೊಗೊಳ್ತೀರಾ ಏನಾದರೂ?
ಇಲ್ಲ ಇಲ್ಲ, ನೋಡೋಕೆ ಬಂದಿದ್ದೀನಿ ಸರ್ ನಾನು ಈ ವರ್ಷ.
ನೋಡೋಕೆ ಮಾತ್ರ. ಓಕೆ, ಪ್ರತಿ ವರ್ಷ ಮಿಸ್ ಮಾಡಲ್ಲ.
ಹೌದು ಹೌದು, ಪ್ರತಿ ವರ್ಷನೂ ಬರ್ತೀವಿ ನೋಡ್ಲಿಕ್ಕೆ.
ಓಕೆ. ಹೇಗೆ ಸರ್, ಬೇರೆ ಜಾತ್ರೆಗಳಿಗೂ ಇದಕ್ಕೂ ಏನು ವ್ಯತ್ಯಾಸ ಇದೆ?
ಈಗ ಫಸ್ಟ್ ಇದೇ ಜಾತ್ರೆ ಅನ್ನೋ ರೀತಿ ಮಾಡ್ತಿದ್ದಾರೆ ಸರ್.
ಹಾಂ ಹಾಂ.
ಈ ಜನ ಎಲ್ಲಿರೋ ರೈತರನ್ನು ಕರ್ಕೊಂಬರೋ ರೀತಿ ಆಕರ್ಷಣೆ ಚೆನ್ನಾಗಿ ಇಲ್ಲಿ ಆ ರೀತಿ ತೋರಿಸ್ತಿದೆ.
ಹ್ಞೂ
ಆ ರೀತಿ ಮಾಡಬೇಕು ಅನ್ನೋ ಜನಕ್ಕೆ ಹುಮ್ಮಸ್ಸು ಬರ್ತಿದೆ ಇಲ್ಲಿ.
ಹ್ಞೂ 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 ಹ್ಞೂ
ಇದು ನಮ್ಮ ರೈತರಿಗೂ ಒಂದು ಎಂಥವ್ರಿಗೂ ಕ ದನ ಕಟ್ತಾ ಇರೋನ್ಗೂ ಕಟ್ಟಿ ಇಲ್ಲಿ ಮಾಡಬೇಕು ಅನ್ನೋ ಆಸೆ, ಉತ್ಸಾಹ ಬರುತ್ತೆ.
ಮತ್ತೊಂದು ಉತ್ಸಾಹ ಬರುತ್ತೆ. ಓಕೆ. ನಿಮ್ಮ ಮನೇಲಿ ಸರ್ ಹಸುಗಳಿದೆಯಾಗ?
ನಮ್ಮ ಮನೇಲಿ ಇದ್ದಾವೆ, ಮೂರು ಹಸು ಇದ್ದಾವೆ, ಮೂರು ಕರು ಇದ್ದಾವೆ, ಒಂದು ಕಡ್ಸೊಂದಿದೆ.
ಓಕೆ. ಹಾಂ. ಓಕೆ. ಹ್ಞೂ ನೀವು ಸಾಕೋದು ಹಳ್ಳಿಕಾರನೇ?
ಹೌದು, ಹಳ್ಳಿಕಾರೇ ನಾವು ಸಾಕೋದು.
ಹಳ್ಳಿಕಾರ ಬಿಟ್ಟರೆ ಬೇರೆ ಯಾವ್ದು ಸಾಕ್ತೀರಾ?
ಇದು ನಾವು ಎಚ್ ಎಫ್ ಸಾಕ್ತಿದ್ವಿ ಮೊದಲು.
ಹಾಂ ಹಾಂ.
ಈಗ ನಾವು ನಾಲ್ಕು ಐದು ವರ್ಷ ಆಗೋಯ್ತು ಬಿಟ್ಬಿಟ್ವಿ.
ಹ್ಞೂ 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 ನಿಮ್ಮ ಬನ್ನೇರುಘಟ್ಟ ಭಾಗದಲ್ಲಿ ದನಗಳ ಜಾತ್ರೆ ನಡೀತಾ ಇತ್ತಾ ಮೊದಲು ಯಾವ್ದಾದ್ರು?
ಬಿಟ್ಟು ಈಗ ನಾವು ಹಳ್ಳಿಕಾರೇ ಸಾಕ್ತಿದ್ವಿ. ಇಲ್ಲ ಸರ್, ಮೊದಲು ನಡೀತಿತ್ತು, ಎನ್ನಾಗ್ರ ಅಂತ ನಡೀತಿತ್ತು.
ಹಾಂ ಹಾಂ.
ಈಗ ಅದು ನಿಂತೋಯ್ತು ಸರ್. ಈಗ ನಿಂತು ಸುಮಾರು ವರ್ಷಗಳು ಗೊತ್ತಿಲ್ಲ ಸರ್, ಅದು ನಮಗೆ ಮೊದಲೇ ಅದು ಸುಮಾರು ವರ್ಷಗಳೇ ಆಗೋಗಿತ್ತು, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಓಕೆ. ಯಾಕೆ ನಿಂತೋಗಿದೆ ಅದು? ಹಾಂ ಹಾಂ. ನೈತು. ಓಕೆ. ಹ್ಞೂ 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 Okay okay, thank you sir. ತಾವು ಯಾವ ಭಾಗದಿಂದ ಬಂದಿದ್ದೀರಾ?
ಸರ್, ಮಳವಳ್ಳಿ, ಮಂಡ್ಯ ಜಿಲ್ಲೆ, ಎಮ್ ಎಸ್ ಸಂಧಾನಿಗೌಡ, ಎಳ್ನೀರು ವ್ಯಾಪಾರಿ.
ಹಾಂ.
ನಾವೇನಪ್ಪ ಅಂದ್ರೆ ಮೂಲತಃ ನಾವು ರೈತರೇ, ಎಳ್ನೀರು ಬಿಸ್ನೆಸ್ಸು.
ಹ್ಞೂ
ನಾವು ತಲಾ ತಲಾಂತರದಿಂದ ದನ ಕಟ್ಕೊಂಡು ರೈತರಾಗಿ ಉಟ್ಕೊಂಡು ಇವತ್ತು ಕೂಡ ನಾವು ಐದು ಲಕ್ಷ ತಗೊಳ್ಳಿ, ಒಂದು ಲಕ್ಷ ತಗೊಳ್ಳಿ, ಏನೇ ತಗೊಳ್ಳಿ, ನಾವು ರೈತರ ಮೇಲೆ ಗದ್ದೆ ಉಳ್ಳೇಬೇಕು.
ಹ್ಞೂ ಹ್ಞೂ
ಆಲ್ರೆಡಿ ನಾವು ಆಲ್ರೆಡಿ ಅದು ಒಂದು ನೂರು ಎಳ್ನೀರಿರಲಿ, ಐವತ್ತು ಎಳ್ನೀರಿರಲಿ, ಹಳ್ಳಿ ಕಾರ್ದನೇ ಕಟ್ಕೊಂಡು ನಾವು ಗಾಡೀಲಿ ಹೊಡ್ಕೊಬರೋದು.
ಹ್ಞೂ
ಅದರಿಂದ ಏನಾಗಿದೆ ಅಂದರೆ, ಅಭಿವೃದ್ಧಿ ಅಂದರೆ ರೈತರುಗಳು ಇದೇನು ಸಾಕಿದ್ರೆ ಏನು ಸಿಕ್ಕದು, ಇದರಲ್ಲಿ ಏನು ಎತ್ತ ಅಂತಾರೆ.
ಮತ್ತು ಹ್ಞೂ
ಇದ್ರ ಒಂದು ಲೀಟ್ರ್ ಗಂದ್ಲ ನೂರು ರೂಪಾಯಿ ಕೊಡೋರು ಇದ್ದಾರೆ ಅಮಾಸೆ ಹುಣ್ಣಿಮೆಲಿ, ಐನೂರು ಕೊಡೋರು ಇದ್ದಾರೆ.
ಹ್ಞೂ ನಿಜ. ಹ್ಞೂ ಹ್ಞೂ
ನಾವು ದುಡ್ಡು ಇಸ್ಕೊ ಕೊಡಲ್ಲ.
ಹ್ಞೂ
ನಾವೇನು ಮಾಡ್ತೀವಿ ಅಂದ್ರೆ ಒಂದು ಡ್ರಮ್ ಗಿಡದ ಮಡ್ತೀವಿ ಅಮಾಸೆ ಹುಣ್ಣಿಮೆಲಿ.
ಹ್ಞೂ ಹ್ಞೂ
ಮನೆಗೆ ಎರ್ಚಿಕೆ ಬಂದು ಬಂದು ತಗೋಯ್ತಾರೆ. ಅವ್ರು ಪ್ರೀತಿ ಪಟ್ಟು ದನಿಗೆ ಏನಾರು ತಿಂಡಿ ಕೊಟ್ಬಿಟ್ಟು ಹೋಗ್ಬೋದು.
ಹ್ಞೂ ಹ್ಞೂ
ಇಲ್ಲಾಂದ್ರೆ ನಾವು ಅದು ಏನು ಕೇಳಲ್ಲ.
ಹ್ಞೂ
ಇವಾಗ ಕೆಲವರು ಅಪ್ಸಿಯಲ್ಸ್ ಅವರೆಲ್ಲ ಬರ್ತಾರೆ, ಏನಪ್ಪ ಇದು ಈ ಥರ ಎಲ್ಲ ಕಸ ಅಂತಾರೆ. ಅದೇ ಅಪ್ಸಿಯಲ್ಸು ಜನ ಜನಗಳೇ ಅವ್ರ ಮಕ್ಕಳುಗಳೇ ಕರ್ಕೊಂಬಂದು ಇದು ಒಳ್ಳೆ ದನ ಚೆನ್ನಾಗಿದೆಯಲ್ಲ, ಯಾಕೆ ಥರ ಸಾಕಿದ್ರಿ ಅಂತ ಫೋಟೋ ಹೊಡ್ಸ್ಕೊರು ಇದ್ದಾರೆ.
ಹ್ಞೂ ಹ್ಞೂ
ಅದೇ ಯಾಕೆ ಅವ್ರು ಸಾಕ್ಬಾರ್ದು?
ಹ್ಞೂ
ಆಮೇಲೆ ಅದ್ರ ತೊಪ್ಪೆಗೆ ಯಾವ್ದಾರ ಪೂಜೆ ಮಾಡಬೇಕು, ಮನೆ ಗೃಹ ಪ್ರವೇಶ ಮಾಡ್ಬೇಕಾದ್ರೆ ಅದ್ರ ತೊಪ್ಪೆ ಗಂಧಲ ಎಲ್ಲನಕ್ಕೂ ಬಂದು ತಗೋಯ್ತಾರೆ.
ಹ್ಞೂ
ನಾವೇನು ಅದಕ್ಕೇನು ದುಡ್ಡು ಮಾಡ್ಬೇಕಂತ ಮಾಡಿದ್ವಿ, ಆದ್ರೆ ನಾವು ಇವಾಗ ಇನ್ನೂ ದುಡ್ಡು ಮಾಡಿಲ್ಲ.
ಓಕೆ.
ಏನಕ್ಕಪ್ಪ ಅಂದ್ರೆ ಅಷ್ಟು ಬೆಲೆ ಅಂತ ಅಂದಾಗ ಅದಕ್ಕೆ ಬೆಲೆ ಗೊತ್ತಾಯ್ತದೆ, ಅದ್ರ ಬೆಲೆ ಏನದೆ ಅಂತ ಗೊತ್ತಾಯ್ತದೆ.
ಹೌದು ಹೌದು ಹೌದು.
ಹ್ಞೂ ಅಲ್ಲ ಸರ್, ಗಂಜಲಕ್ಕೆ ನೀವು ನೂರು ರೂಪಾಯಿ ಕೊಡ್ತಾರೆ ಅಂದರೆ ಹಾಲಿಗಿಂತ ಹೆಚ್ಚಾಯಿತು ಬೆಲೆ. ಏನು ಏನಕ್ಕೆ ಅದು ಹತ್ತು ಅಷ್ಟೊಂದು ಬೆಲೆ ಇದೆ ಗಂಜಲಕ್ಕೆ?
ನಾವು ಹಾಲು ಸರ್ ಅದು ಅದಕ್ಕೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಬೇಕು,
ಮನೆಗೆ ಫೋಕ್ಸ್ ಮಾಡೋಕೆ
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದಕ್ಕೂ ಬೇಕು. ವ್ಯವಸಾಯಕ್ಕೆ ಬೇಕು, ಮನೆ ಹೋಮಕ್ಕೆ ಬೇಕು, ಮನೆ ಹೊಸ ಮನೆ ಕಟ್ಟಕ್ಕೆ ಸುತ್ತ ಇರ್ತಾರೆ ಅಮಾವಾಸ್ಯೆ ಹುಣ್ಣಿಮೆಲಿ
ಜೀವಾಮೃತ.
ಹ್ಞೂ
ಏನೋ ಒಂದು ಒಳ್ಳೇದಾಯ್ತದೆ ಬಸಪ್ಪನ ಗನ್ಲ ಅಂದ್ಬಿಟ್ಟು ಹಾಂ ನಡ್ಕೊಬಂದಿದೆ.
ಹ್ಞೂ ಹಳೆ ಕಾಲದಿಂದ ನಡ್ಕೊಂಬಂದಿದ್ದೆ. ಹ್ಞೂ ಹ್ಞೂ
ಕೆಲವರು ರಂಗಲೆ ಬಿಡ್ಬೇಕಾದ್ರೆ ಮನೆ ಮುಂಚೆ ತೊಪ್ಪೆ ಸಾರಿಸಿ ಗಾರಿ ಹಾಕಿದ್ರು ತೋರಿಸ್ಬಿಟ್ಟು ರಂಗಲೆ ಬಿಡ್ತಾರೆ.
ಹ್ಞೂ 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 ಸಗಣಿ ಸಾರಿಸ್ತಾರೆ ನೆಲನ.
ಹಾಂ ಹೌದು,
ಇವಾಗಲೂ ಅದನ್ನು ಯಾರು ಬಿಟ್ಟಿಲ್ಲ ಕೆಲವರು ಹಳ್ಳಿಗಳ ಕಡೆ.
ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡ್ತಾಯಿಲ್ಲ, ಸೋಂಬೇರಿಗಳಾಗ್ಬಿಟ್ಟಿದ್ದಾರೆ.
ಹಾಂ, ಓಕೆ. ಹ್ಞೂ ಹ್ಞೂ
ಆಮೇಲೆ ಒಂದು ನಾಯಿ ಹಿಡ್ಕೊಂಡು ವಾಕಿಂಗ್ ಹೋಗ್ತಾರೆ, ನಾಯಿ ಹಿಡ್ಕೊಂಡ್ರೆ ಕಾಲು ಮುರಿದೋದ್ರೆ ಅದಕ್ಕೆ ಅವರೇ ರೆಡಿ ಮಾಡ್ಕೋಬೇಕು. ಬಸಪ್ಪನ ಹಿಡ್ಕೋಗೋರು ಯಾರೂ ಇಲ್ಲ, ನಮ್ಮಂಥ ರೈತರೇ ಹಿಡ್ಕೋಬೇಕು.
ಹ್ಞೂ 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 ಹ್ಞೂ
ಅದರಿಂದ ಏನಾಗಿದೆ ಅಂದರೆ ನಮ್ಮ ಅಕ್ಕಪಕ್ಕ ಜಾತ್ರೆಯಲ್ಲಿ ಮತ್ತಳಪ್ಪನ ಜಾತ್ರೆ ಒಂದು ನಿಂತೋಗಿದೆ.
ಎಲ್ಲಿ?
ಮತ್ತಳಪ್ಪನ ಜಾತ್ರೆ ಅಂದ್ಬಿಟ್ಟು ದನಿನ ಜಾತ್ರೆ ಕಟ್ತಾಯಿದ್ರು ಮಳವಳ್ಳಿ ಪಕ್ಕ ಟೌನು, ಹಳ್ಳಿ ಹಳ್ಳಿ ಕಂದಗಾಲ ಗ್ರಾಮ.
ಮಳವಳ್ಳಿಲ್ಲ? ಹಾಂ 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 ಓಕೆ. ಹ್ಞೂ
ಇಲ್ಲೇ ನಡೀತಾ ಇದೆ.
ಜನ ಕಟ್ಟಿ ಅವರೆಲ್ಲ ಚಿನ್ನ ಪನ್ನ ಪ್ರೈಜ್ಗಳೆಲ್ಲ ಇಟ್ಟರೆ ಜನ ನಡೀತದೆ.
ಹ್ಞೂ ಹ್ಞೂ ಹ್ಞೂ
ಬಂಡೂರು ಜಾತ್ರೆನೂ ಕಟ್ತಾಯಿತ್ತು, ಇವಾಗ ಎರಡು ವರ್ಷದಿಂದ ಮಾಡ್ತಾವ್ರೆ.
ಮಾಡ್ತಾಯಿದ್ದಾರೆ. ಹ್ಞೂ ಹ್ಞೂ
ಅದಕ್ಕೆ ಪ್ರೋತ್ಸಾಹ ಕೊಡೋರು ಆಲ್ರೆಡಿ ಲೋಕಲ್ ಎಮ್ ಎಲ್ ಎಗಳು ಯಾರೂ ಬಂದು ಕೊಡಲ್ಲ.
ಹ್ಞೂ
ಯಾಕೆಂದ್ರೆ ಅದ್ರ ಬಗ್ಗೆ ಏನು ಅವ್ರಿಗೆ ಎಲೆಕ್ಷನ್ ಬಂದಾಗ ಮಾತ್ರ ಜನಗಳು ಬೇಕಾಯ್ತದಷ್ಟೇ, ಇನ್ಯಾರು ಪ್ರೋತ್ಸಾಹ ಕೊಡಲ್ಲ.
ತಿಳುವಳಿಕೆ ಇಲ್ಲ. ಹ್ಞೂ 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 ಹ್ಞೂ
ಅದರಲ್ಲಿ ನಮ್ಮ ರೈತರು ಸರಿ ಇಲ್ಲ.
ಹ್ಞೂ ಹ್ಞೂ
ಆಮ್ಯಾಕೆ ಆ ಪಕ್ಷ ಈ ಪಕ್ಷ ಅಂತ ಭೇದ ಭಾವ ಮಾಡ್ತಾರೆ, ರಾಜಕೀಯ ಮಾಡ್ತಾರೆ.
ರಾಜಕೀಯ ಆಗತ್ತೆ.
ಆ ನಮ್ಮ ಅದು ಬಿಟ್ಟಾಕ್ಬೇಕು.
ಹ್ಞೂ ಹ್ಞೂ
ರಾಜಕಾರಣ ಬಿಟ್ಟು ಜಾತ್ರೆ ಅಂದಾಗ ಎಲ್ಲ ಒಂದಾಗಿ ಒಗ್ಗಟ್ಟ ಮಾಡಿದ್ರೆ ಅದು ಜಾತ್ರೆ.
ಹ್ಞೂ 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 ಇವಾಗ ಒಟ್ಟು ನಿಮ್ಮ ಮಳವಳ್ಳಿಲಿ ಯಾವ್ಯಾವ ಜಾತ್ರೆ ನಡೀತದೆ ಸರ್ ಈಗ?
ಸರ್ ನಮ್ಮ ಮಳವಳ್ಳಿಲಿ ನಡೆಯುವಂಥ ಜಾತ್ರೆ ಸಿಡಿ ಹಬ್ಬ ಜ್ವರ ನಡೀತದೆ, ದನ ಕಟ್ಟಲ್ಲ, ಕೊಂಡು ಕಟ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ನಮ್ಮ ಮಳವಳ್ಳಿ ಪಕ್ಕದಿನ ಒಂದು ಆರೇಳು ಕಿಲೋಮೀಟರ್ ಐತೆ ವನಕ್ನಳ್ಳಿ ಅಂದ್ಬಿಟ್ಟು ಅಮೃತೇಶ್ವರಳ್ಳಿ ಅಂದ್ಬಿಟ್ಟು ಮತ್ತಳಪ್ಪನ ದೇವಸ್ಥಾನ ಜಾತ್ರೆ ಕಟ್ತದೆ.
ಹ್ಞೂ
ಆದರೆ ಅದು ಡೇಟ್ ನನಗೆ ಇನ್ನೂ ಗೊತ್ತಿಲ್ಲ, ಯಾವ ತಾರೀಕು ಇದೆ ಏನಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ಬಂಡೂರು ಜಾತ್ರೆ ಕಟ್ತಾ ಇತ್ತು, ಇವಾಗ ಹೋದ ವರ್ಷದಿಂದ ಕಟ್ಟಿದ್ದಾರೆ, ಈ ವರ್ಷ ಕಟ್ಟಿ ಚಿನ್ನ ಚಿನ್ನ ಕೊಟ್ಟಿಲ್ಲ, ಬೆಳ್ಳಿ ಕೊಟ್ಟಿದ್ದಾರೆ.
ಹ್ಞೂ
ಅದು ಮುಡ್ತಿಗೆರೆ ಆದ ಮೂರು ಜನಕ್ಕೆ ಜಾತ್ರೆ ಆಯ್ತದೆ.
ಓಕೆ ಸರ್, ದನಗಳ ಜಾತ್ರೆ ನಡೆಯೋದ್ರಿಂದ ರೈತರಿಗೆ ಯಾವ ಥರ ಅನುಕೂಲ ಆಗುತ್ತೆ?
ಅಂದರೆ ರೈತರಿಗೆ ಒಂದು ಮಜಾ. ಇವಾಗ ನಮ್ಮ ಮನೇಲಿ ಒಂದು ಕಾರ್ ತರ್ತೀವಿ, ಅದು ಎಷ್ಟು ಲಕ್ಷ ಆಗುತ್ತೆ ಅಂತ ಯಾರೂ ಕೇಳಲ್ಲ.
ಹಾಂ ಹಾಂ ಹ್ಞೂ
ಒಂದು ಬೈಕ್ ತಗೊಂಡ್ರೆ ಯಾರೂ ಕೇಳಲ್ಲ.
ಹ್ಞೂ
ಅದೇ ಬಸಪ್ಪನ ಅಟ್ಕೋಯ್ತಿದ್ರು ಕೂಡ, ಏ ನಿನ್ಸಪ್ಪ ಪುಟ್ಟ ಎಷ್ಟಾಗಿದಾವು ಏನು ಇದ್ರ ಬೆಲೆ ಎಷ್ಟಪ್ಪ ಅಂತ ನೋಡ್ಬಿಟ್ಟು ಸಣ್ಣ ಮಾಡ್ಕೊಂಡಿರ್ತಾರೆ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಅದರಿಂದ ಬಸಪ್ಪಂಗೆ ವ್ಯಾಲ್ಯೂ ಹೊರ್ತು ಮನೇಲಿ ಬೀರಲ್ಲಿ ದುಡ್ಡು ಎಷ್ಟಾಗಿದೆ ಅಂತ ಯಾರೂ ಕೇಳಲ್ಲ.
ಹೌದು.
ಬಸಪ್ಪ ಹಿಡ್ಕೊಯ್ತಾರೆ, ಇದು ಸಾಕ್ಮನಲ್ಲ ಅಂದ್ಬಿಟ್ಟು ಪುಣ್ಯಾತ್ಮ ಸಾಕ್ಮನ ಅಂತ ಕೈ ಮುಕ್ಕಿತಾರೆ.
ಹ್ಞೂ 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 ಇವಾಗ ಹ್ಞೂ ನಿ
ನಮ್ಮ ನಮ್ಮ ಕಣ್ಣು ಕಾಣೋದು ಏನಪ್ಪ ಅಂದರೆ ನಿಜವಾದ ದೇವರೇ ಕಾಣ್ತದೆ ಬಸಪ್ಪನ ಸಾಕೋದ್ರೆ ನಮಗೆ.
ಹೌದೌದು.
ನಾವು ಎಲ್ಲಿ ಏನು ದೇವ್ರು ಮಾಡ್ಬೇಕಾಗಿಲ್ಲ, ಬೇಕಾಗಿಲ್ಲ.
ನಾವು ದೇವಸ್ಥಾನಕ್ಕೆ ಹೋಗಬೇಕಾಗಿಲ್ಲ.
ನಾವು ನಮ್ಮ ನನ್ನ ಸಾಮಾನ್ಯವಾಗಿ ನಾವು ಹೋಗಲ್ಲ ದೇವಸ್ಥಾನಕ್ಕೆಲ್ಲ ಹೋಯ್ತೀನಿ, ಅತಿಯಾಗಿ ದೇವ್ರು ಮಾಡಲ್ಲ.
ಹಾಂ ಹ್ಞೂ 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 ಹೌದು, ನಿಜ.
ನಮ್ಮನೆ ಮುಂಚೆನೇ ದೇವ್ರು ಇರುವಾಗ ಅಲ್ಲೇ ಹೋಗಿ ಯಾಕೆ ದೇವ್ರು ಮಾಡಲೆ?
ಹ್ಞೂ ಹಳೆ ಕಾಲದಲ್ಲಿ ಮೊದಲೆಲ್ಲ ಮುಖಾನ ಫಸ್ಟು ದೇವ್ರ ಬಸವನ ಮುಖನೇ ನೋಡ್ತಾ ಇದ್ರು, ಹಸುಗಳ ಮುಖನ.
ಹೌದು, ದನಿನ ಕೊಟ್ಟಿಗೆಲ್ ಮಡಗಿದವರು ನೂರು ವರ್ಷ ಬದುಕಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ಮೊಬೈಲ್ ನೋಡ್ತಿರೋರು ಅರವತ್ತು ವರ್ಷ ಬದುಕ್ತಾ ಇಲ್ಲ.
ಓಕೆ. ಹ್ಞೂ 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 ಆಮೇಲೆ ಸರ್, ಕೃಷಿ ಹೇಗೆ ಹಾಳಾಗ್ತದೆ ಈಗ ನಮ್ಮ ಸೀಮೆ ಗೊಬ್ಬರ, ರಾಸಾಯನಿಕ ಗೊಬ್ಬರಗಳು ಉಪಯೋಗಿಸಿ?
ಕೃಷಿ ಏನು ಹಾಳಾಯ್ತಿದೆ ಅಂದರೆ, ಕೃಷಿ ಯಾವ ಥರ ಹಾಳಾಯ್ತಿದೆ ಅಂದರೆ, ರೈತ ದನ ಸಾಕೋದೆಲ್ಲ ಕಮ್ಮಿ ಮಾಡ್ದ.
ಹ್ಞೂ ಹ್ಞೂ ಹ್ಞೂ
ಅವನೇನು ಮಾಡ್ದ, ದುಡ್ಡಿನ ಊಟ ಓಡ್ತಾ ಇದ್ದಾನೆ, ಆಯುಷಾಗಿನ ಊಟ ಆರೋಗ್ಯ ಬಗ್ಗೆ ನೋಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಬೆಳಿಗ್ಗೆ ಎದ್ದೆಡ್ಚೆ ವಾಕಿಂಗ್ ಮಾಡೋಕೆ ಹೋಯ್ತಾರಲ್ಲ, ಎದ್ದೆಡ್ಚೆ ಕಸರತ್ತು ಮಾಡ್ಬಿಟ್ಟು ತೊಪ್ಪೆ ಸುರಿದ್ಬಿಟ್ಟು ದನ ತೊಳೆದ್ರೆ ಅಲ್ಲೇ ವಾಕಿಂಗ್ ಮಾಡ್ದಂಗೆ ಆಯ್ತದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎದ್ದು ಅದು ಗಂಧಲ ತಾವಾಗಿ ಗದ್ದೆಗಿಟ್ರೆ ಅಲ್ಲೇ ಎರೆಹುಳುಗಳೆಲ್ಲ ಜೀವಾಂಶಗಳೆಲ್ಲ ಉತ್ಪತ್ತಿ ಆಯ್ತವೆ.
ಹೌದು ಹೌದು.
ಅದು ಯಾರೂ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ
ಇವತ್ತು ಹೆಂಗೆ ಜನ್ರೇಷನ್ ಅಂದರೆ ಮೂವತ್ತು ವರ್ಷಕ್ಕೆ ಮದುವೆ ಆಯ್ತಿದ್ರು, ಇವತ್ತು ಹದಿನೈದು ವರ್ಷಕ್ಕೆ ಮದುವೆ ಆದ್ರು ಮಕ್ಕಳಾಗಲ್ಲ ಇನ್ನು ನೆಕ್ಸ್ಟ್ ಜನ್ರೇಷನ್
ಹ್ಞೂ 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 ಅಂದರೆ ತಿಂತಾರೆ ಆಹಾರ ಆಹಾರ ಮತ್ತು ನಾವು ಹ್ಞೂ
ಆಹಾರದಲ್ಲಿ. ಅದರಲ್ಲಿ ನಲವತ್ತು ವರ್ಷಕ್ಕೆ ಮದುವೆ ಆಯ್ತಿದ್ರು, ಹದಿಮೂರು ವರ್ಷದ ಹುಡುಗಿ ಮದುವೆ ಆದರೂ ಕೂಡ ಹುಡುಗಿನೇ ವಯಸ್ಸಾಗದಂಗೆ ಇರ್ತದೆ, ಹುಡುಗ ಆಯ್ತಿರಲ್ಲ ವಯಸ್ಸಾದಂಗೆ.
ಹ್ಞೂ ಹ್ಞೂ
ಇವತ್ತೆಲ್ಲ ನಾವು ಫುಡ್ ತಿಂತಿರೋದು ಏನಪ್ಪ ಅಂದರೆ ಮಕ್ಳುಗಳಿಗೆ ಏಯ್ ಅದು ಮಾಡ್ಬೇಡಕಣ, ತೊಪ್ಪೆ ಸರಿಲ್ಲ ಕಣ, ಕಾಲು ಕೈಯೆಲ್ಲ ಹೊಡ್ಕತ್ತವೆ ಅಂತಾರೆ.
ಹ್ಞೂ ಹ್ಞೂ
ಹಿಂದೆ ತೊಪ್ಪೆ ಕೊಡಿದ್ರೆ ಅದು ಕೈಲಿ ತೊಳ್ಬಿಟ್ಟು ಕೈ ತೊಳೆದ್ಬಿಟ್ಟು ತಟ್ಟೆನೇ ಕೂಡ ತೊಪ್ಪೆಲಿ ಬೆಳಿಕತ್ತಿದ್ರು, ಆರೋಗ್ಯ ಹೆಂಗಿತ್ತು.
ಹ್ಞೂ ಹೌದಾ? ಹ್ಞೂ ಹ್ಞೂ ಹ್ಞೂ
ಇವತ್ತು ಸರ್ಪು ಸಬೀನಾ ಅಡ್ವರ್ಟೈಸ್ಮೆಂಟು ಟಿ ವಿಲಿ ಅದು ತಗೊಬಂದು ತೊಳಿತಾವ್ರೆ.
ಹ್ಞೂ ಹ್ಞೂ ಹೌದೌದು. ಹ್ಞೂ ಹ್ಞೂ ಹ್ಞೂ
ಶುಗರು ಬಿ ಪಿ ಏನೇನೋ ಇತ್ಯಾದಿ ಥರ ಎಲ್ಲ ಬರ್ತಾವೆ.
ನಾನಾ ರೋಗಗಳು.
ಸರ್, ನೀವು ಯಾವ ರೀತಿ ಕೃಷಿ ಮಾಡ್ತಾ ಇದ್ದೀರಾ ಈಗ? ನೀವು ರಾಸಾಯನಿಕ ಕೃಷಿನಾ ಇಲ್ಲ ಸಾವಯವನ?
ಸರ್ ನಾವು ನಾವು ಇವಾಗ ಮೂರೇರು ಐತೆ ನನ್ನ ಹತ್ರ ರೈಸ್ ನಾವು ಎಲ್ಲನೂ.
ಹ್ಞೂ ಹ್ಞೂ
ನಾವು ಆಲ್ರೆಡಿ ಬೆಳಗ್ಗೆ ಎದ್ದೇಳ್ಚೆ ಗಾಡಿ ಕಟ್ತೀವಿ, ಕಸ ಎಲ್ಲ ಇಟ್ಬಿಟ್ಟು ಎದ್ದು ಗಾಡಿ ಕಟ್ಟರೆ ನಮ್ಮ ಹುಡುಗರು ಎಳ್ನೀರು ಕುಯ್ಕೊಯ್ತವೆ.
ಹ್ಞೂ ಹ್ಞೂ ಹ್ಞೂ
ಎಳ್ನೀರು ಗಾಡಿ ಕಟ್ಕೊಂಡೇ ಹೋದೆ ದಿನ ಎರಡು ಗಾಡಿ ಹೋದೇ ಹೋಯ್ತವೆ. ಒಂದು ಐನೂರು ಸಿಕ್ಬೋದು, ಮುನ್ನೂರು ಸಿಕ್ಬೋದು, ಇನ್ನೂರು ಸಿಕ್ಬೋದು. ನಾವು ಗಾಡಿಲೇ ಹೊಡಿಯೋದು ಎಳ್ನೀರು.
ಹ್ಞೂ ಹ್ಞೂ ಓಕೆ.
ಟಂಪೋನಿ ಇದೆ, ಲಾಂಗಾರ ಟಂಪ ಕಳಿಸ್ತೀವಿ.
ಹ್ಞೂ ಹ್ಞೂ
ಅದರಿಂದ ಏನಾಗಿದೆ ಅಂದರೆ ನಾವು ವ್ಯವಸಾಯ ಮಾಡ್ಬೇಕಾದ್ರೆ ನಾವು ಟಾಟ್ರ್ ಇದ್ದರೂ ಕೂಡ ನಮ್ಮ ಹತ್ರ ಟಾಟ್ರ್ ಇಲ್ಲ, ಬಾಡಿಗೆ ಕರ್ಕಂದ್ರೂ ಕೂಡ ನಾವು ದನಿನಲ್ಲೇ ಕಟ್ಟುಟ್ಟು ಆರಂಭ ಮಾಡೋದು.
ಹ್ಞೂ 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 ಹ್ಞೂ
ಹುಲ್ಲಾಗ್ಬೋದು, ಇತ್ಯಾದಿ ಆಗ್ಬೋದು, ದನಿ ಮೇವು ಆಗ್ಬೋದು.
ಹ್ಞೂ
ನಾನು ಬಂಡೂರು ಕುರಿನೂ ಸಾಕಿದ್ದೀನಿ, ಅವು ಎಲ್ಲ ಸಾಕಿದ್ರು ಕೂಡ ಪ್ರಾಣಿಗಳಲ್ಲಿ ಎಷ್ಟು ಥರ ಇದೆ ಅಷ್ಟೆಲ್ಲ ಸಾಕಿದ್ದೀನಿ.
ಹ್ಞೂ
ಕೊತ್ತಿ ನಾಯಿ ಬಿಟ್ಟು ಇನ್ನೆಲ್ಲ ಸಾಕಿದ್ದೀನಿ, ಪಾರೋಳಿಕೆ ಸಾಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ನಾವೇನಪ್ಪ ಅಂದರೆ ರೈತನಾದವನು ಶ್ರಮ ತಗೋಬೇಕು.
ಹ್ಞೂ ಹೌದು.
ಶ್ರಮ ತಗೊಂಡ್ರೆ ಯಾವತ್ತು ಫಲ ಇರ್ತದೆ.
ಹ್ಞೂ ಸರ್, ಎಲ್ಲ ಜಿಲ್ಲೆಗಳು ಈ ಥರ ರೈತರಿಗೆ ಪ್ರೋತ್ಸಾಹ ಕೊಟ್ಟರೆ ಜಾತ್ರೆಗಳು ನಡೆಯುತ್ತೆ.
ಎಲ್ಲ ಜಿಲ್ಲೆಯಕ್ಕಿಂತ ಹೆಚ್ಚಿಗೆ ರೈತರಿಗೆ ಅಂದರೆ ರೈತರು ಮಕ್ಕಳಾಗೆ ರೈತರ ಮಕ್ಳಿಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ, ಎಲ್ಲ ಕೆಲಸ ಕೇಳ್ತಾರೆ.
ಹ್ಞೂ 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 ಹ್ಞೂ
ಬೆಂಗ್ಳೂರಿಗೆ ಹೋದರೆ footpath belt, footpath shoe, footpath T shirt, ಯಾರ್ದ ಮನೆ ಕಾರ್ ಇದ್ರೆ ನಮ್ಮದು ಕಾರು ಅಂತ ತಗೊಬಂದು ಕೊಡ್ತಾರೆ.
ಹ್ಞೂ
ಅಂಥವ್ರಿಗೆ ಹೆಣ್ಣು ಕೊಟ್ಬಿಟ್ಟು ಈ ಕಡೆಯಿಂದ ಖಾರದ ಪುಡಿ, ಅಕ್ಕಿ, ಬೇಳೆ, ಆಮೇಲೆ ಮನೆ ಬಾಡಿಗೆನೂ ಕೊಟ್ಬಿಟ್ಟು ಬರ್ತಾರೆ. ನಾಲ್ಕೈದು ದಿನ ಸರಿಯಾಗಿಲ್ಲ ಅಂದರೆ ಹೆಡ್ತಿಗೆ ಹೊಡೆದ್ನ ಅವಳ ಜೊತೆ ಮಾತಾಡ್ತೀನಿ, ಹುಳ ಜೊತೆ ಮಾತಾಡ್ತೀನಿ, ಸೂಸೈಡ್ ಆಯ್ತದೆ, ವರದಕ್ಷಿಣೆ ಕಿರುಕುಳ ಅಂತ ಕೊಡ್ತಾರೆ. ಹಳ್ಳಿಲೇ ಯಾಕೆ ಹೆಣ್ಮಕ್ಳು ಕೊಡಬಾರ್ದು?
ಹ್ಞೂ
ಹಳ್ಳಿ ರೈತನಿಗೆ ಯಾಕೆ ಹೆಣ್ಮಕ್ಳು ಕೊಡಬಾರ್ದು?
ಅದು ವ್ಯವಸಾಯ ಲಾಭ ಇಲ್ಲ, ಮ- ಮಗಳು ಹಾಳಾಗ್ತಾಳೆ ಅಂತ ಒಂದು.
ಅವ್ರಿಗಿಂತ ಚೆನ್ನಾಗಿ ನೋಡ್ಕೊತಾರಲ್ಲ ಹಳ್ಳಿ ರೈತರೇ, ಯಾಕೆ ಸರ್ ಲಾಭ ಇಲ್ಲ?
ಹ್ಞೂ ಹ್ಞೂ
ಇವಾಗ ಒಂದು ಅಂಗಡಿ ಇಡ್ತೀವಿ, ಅಂಗಡಿಲಿ ಇಟ್ಟ ತಕ್ಷಣ ಲಾಭ ಸಿಕ್ಬಿಡ್ತದ?
ಹೌದು.
ಇವಾಗ ಮಕ್ಕಳು ಹುಟ್ಟಿದ್ರೆ ಅಪ್ಪ ಅನ್ನೋಕ್ಕಾಯ್ತದ?
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆದಂಥ ಒಂದು ಏಜ್ ಬಂದಾಗ ಅದು ಏನು ತಗೋಬೇಕು, ಆ ಶ್ರಮ ಬೀಳಬೇಕು.
ಹ್ಞೂ ಹ್ಞೂ ಹೌದು.
ವ್ಯವಸಾಯ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ವ್ಯವಸಾಯ ಮಾಡೋ ನಿಂತ್ಕಾಗೇಬೇಕು. ಅಲ್ಲಿ ಆಳು ಕರ್ಕೊ ಬಂದ್ಬಿಟ್ಟು ನಾನು ಪಿರ್ಲೆ ಪಂಚೆ ಹಾಕೊಂಡು ನಾನು ರೈತ ಅಂದ್ಬಿಟ್ಟು ಹಸಿರು ಟವಲ್ ಹಾಕೊಂಡು ತಿರ್ಗಾಡ್ಬಿಟ್ರೆ ಆಗಲ್ಲ.
ಹ್ಞೂ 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 ಹೌದು ಹೌದು.
ಹಸಿರು ಟವಲ್ಗೆ ಏನು ಗೌರವ ಇದೆ ಅದು ಇದೆ, ಪಿರ್ಲೆ ಪಂಚೆಗೆ ಏನು ಗೌರವ ಇದೆ ಅದು ಇದೆ.
ಹ್ಞೂ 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 ಹ್ಞೂ
ರೈತನಾದವನು ತಲೆ ಕಟ್ಕೊಂಡು ಅಲ್ಲಿ ಹೋಗಿ ಒಂದು ಅಷ್ಟುದ್ದ ಒಂದು ತೇವ್ರಿ ಎತ್ತಾಕಿದ್ರೆ ಅಲ್ಲಿಗೆ ಫಲ ಸಿಕ್ಕೋದು.
ಹೌದು. ಹ್ಞೂ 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 ಇವಾಗ ದೇಶದ ಬೆನ್ನೆಲುಬು ರೈತ ಅಂತಾರೆ, ಇವಾಗ ರೈತಂಗೆ ಬೆಲೆ ಸಿಗ್ತಾ ಇದೆಯಾ?
ಸರ್ ರೈತರಿಗಿಂತ ಬೆನ್ನೆಲುಬು ಅಂತ ರೈತರ ಅನ್ನೋಕ್ಕಿಂತ ನಮ್ಮ ರೈತರಲ್ಲೂ ಕಳ್ಳರು ಜಾಸ್ತಿ ಆಗವ್ರೆ.
ಹ್ಞೂ ಹಾಂ ಹಾಂ ಹಾಂ
ಗೇಲ ಏನಕ್ಕೆ ಹೋಯ್ತಾರೆ ಅಂದರೆ ಸ್ಟ್ರೈಕ್ ಮಾಡೋಕೆ ಹೋಯ್ತಾರೆ, ಪ್ರತಿಯೊಂದಕ್ಕೆ ಇನ್ನೊಂದಕ್ಕೆ ಹೋಯ್ತಾರೆ.
ಹ್ಞೂ
ಅದು ಯಾವನಾರ ದೊಡ್ಡ ರಾಜಕಾರಣಿನೋ ಇಲ್ಲ ಫ್ಯಾಕ್ಟ್ರಿ ಇರೋನೋ ಯಾರೋ ಆಗ್ಬಿಟ್ರೆ ಏನಾರ ಸೂಟ್ ಕೇಸ್ ಕೊಟ್ಟರೆ ಅವರು ಏ ನಮ್ಮಂಥ ನಿಜವಾದ ರೈತರಾಗಿ ಅವ್ರನ್ನ ನಾವು ಹಿಂದಕ್ಕೆ ಹಾಕ್ಬಿಟ್ಟು ಅವ್ರು ಮುಂದಕ್ಕೆ ಹೋಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ರೈತರಾದವರು ಪ್ರತಿಯೊಬ್ಬರು, ನಾವೇ ಅಲ್ಲ.
ಹ್ಞೂ ಹ್ಞೂ
ಇವಾಗ ನಾನು ಒಬ್ಬ ರೈತನೇ, ನಾನು ಗದ್ದೆನ ನನ್ನ ಸ್ವಂತ ಗದ್ದೆನೇ ಇಲ್ಲಪ್ಪ ನಮಗೆ.
ಹ್ಞೂ ಹ್ಞೂ
ನಾನು ಗುತ್ತಿಗೆ ಮಾಡ್ಕೊಂಡು ರೈತನಾಗಿ ಬೆಳೀತಾ ಇಲ್ವೇ
ಓಕೆ. ನೀವು ಜಾಸ್ತಿ ಏನು ಬೆಳೆಸ್ತೀರಾ ಸರ್? ಗೊಬ್ಬರ ಯಾವ್ದು ಬಳಸ್ತೀರಾ?
ಸರ್? ನಾವು ನಾಟಿ ಹಳ್ಳಿ ಕಾರದೆ ಬೆಳೆಸೋದು ಜಾಸ್ತಿ.
ಗೊಬ್ಬರ, ಹಾಂ ಹಾಂ.
ಅದರಲ್ಲಿ ಏನಪ್ಪ ಅಂದರೆ ನಾವು ವರ್ಷಕ್ಕೆ ಎರಡು ಮೈ ಮೂರು ಮೈ ಗದ್ದೆ ಹೊಡಿತೀನಿ.
ಹ್ಞೂ ಹ್ಞೂ ಹ್ಞೂ
ಕೆಲವು ವಿಧಿ ಇಲ್ದೇ ಗೌರ್ಮೆಂಟ್ ಗೊಬ್ಬರನೂ ಹಾಕ್ತಿದ್ದೀನಿ, ರಸಾಯನ ಅವೆಲ್ಲ ಹಾಕ್ತಾಯಿದ್ದೀನಿ.
ಹೌದು ಹೌದು ಹೌದು, ಇಳುವರಿ ಬರಲ್ಲ ಇಲ್ಲಾಂದರೆ.
ಆದರೆ ಕಮ್ಮಿ ಕಮ್ಮಿ ಮಾಡ್ಕೊ ಬರ್ತಾಯಿದ್ದೀನಿ ದಿನ ದಿನ ದಿನ.
ಹ್ಞೂ ಸ್ವಲ್ಪ ಓಕೆ.
ಮೊದಲು ಹತ್ತು ಮೂಟೆ ಹಾಕ್ತಿದ್ದೆ, ಇವಾಗ ಎರಡು ಮೂಟೆ ಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಜನ್ರೇಷನ್ ಏನಾರ ಚೇಂಜ್ ಆದರೆ ಬರೀ ಗಂಧದಲ್ಲೇ ಬೆಳೆಯುವ ಅಂತ ಮಾಡಿದ್ದೀನಿ.
ಹ್ಞೂ ಮಡಿಬೋದಕ್ಕ ಬರೀ ಗಂಜಲದಲ್ಲ, ಸಗಣಿ ಇಲ್ಲದೆ ಬೆಳಿಬೋದು.
ಹಾಂ, ಮಾಡಿಬೋದು. ಸಗಣಿ ಇಲ್ದೇನೆ ಅಂತಲ್ಲ, ಸಗಣಿ ಇದ್ದೇ ಬೆಳಿಬೋದು.
ಸಗಣಿ ಸಗಣಿ ಓಕೆ. ಹ್ಞೂ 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 ಹ್ಞೂ
ಬೇಕಾದ್ರೆ ಗೌರ್ಮೆಂಟ್ ಗೊಬ್ಬರ ಇಲ್ದೇ ಬೆಳಿಬೋದು. ಹೀರೇನೋ, ಉಪ್ಪು ಸೂಪರ, ಡಿ ಎ ಪಿಯೋ ಅವೇನು ಇಲ್ದೇ ಬೆಳಿಬೋದು
ಹೌದು ಸರ್. ಕೆಲವು ರೈತರು ಹೇಳ್ತಾರೆ ಸಾವಯವ ಕೃಷಿಲಿ ಇಳುವರಿ ಬರಲ್ಲ, ರಾಸಾಯನಿಕ ನಾವು ಕೃಷಿ ಮಾಡಲೇಬೇಕು, ಗೊಬ್ಬರಗಳು ತಂದು ಹಾಕ್ಲೇಬೇಕು ಅಂತಾರೆ.
ಸರ್. ಇಳುವರಿ ಬರಲ್ಲ ಅನ್ನೋದಕ್ಕೆ ನ್ಯಾಚುರಲ್ಲಾಗೆ ನಾಟಿ ಕೋಳಿ ಮಾಂಸ ಚಂದನ ಇಲ್ಲ ಬೈಲರ್ ಕೋಳಿ ಮಾಂಸ ಚಂದನ
ಹ್ಞೂ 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 ನಾಟಿ ಕೋಳಿದೇನೆ ಇಷ್ಟಪಡ್ತಾರೆ.
ಅಲ್ವಾ?
ಹೌದು.
ಅದಕ್ಕೆ ಅದಕ್ಕೆ ಅದಕ್ಕಾದಂಥ ವ್ಯಾಲ್ಯೂ ಜಾಸ್ತಿ ಇರೋದು ಯಾಕೆ ಕೇಳಿ?
ಹ್ಞೂ ಹ್ಞೂ
ಇದಕ್ಕೇನೋ ಒಂದು ಇನ್ನೂರು ರೂಪಾಯಿ ಕೊಡ್ತಾರೆ. ಯಾವುದೋ ಇದು ಯಾವುದೋ ಸುಗಣನ ಸುವರ್ಣನ ಯಾವ ಬಂದಿದ್ದಕ್ಕೆ ಅವಕ್ಕೆಲ್ಲ ಅದಕ್ಕೆ ಏನಕ್ಕೆ ಅಂದರೆ ಆ ಕೋಳಿಗಳಿಗೆಲ್ಲ ಎಷ್ಟು ಮಟನ್ ಚಿಕನ್ಗೆ ಏನು ಕೊಡ್ತಾರೆ, ಒಂದು ಇನ್ನೂರು ರೂಪಾಯಿ ಕೆ ಜಿ ಕೊಡ್ಬೋದು.
ಇಪ್ಪತ್ತು ಇಪ್ಪತ್ತು ಎಲ್ಲ ಬರುತ್ತಲ್ಲ. ಹ್ಞೂ ಹ್ಞೂ ಹ್ಞೂ
ನಾಟಿ ಕೋಳಿ ಕೆ ಜಿ ಎಷ್ಟು ಹೇಳಿ? ಒಂದು ಸಾವಿರ ರೂಪಾಯಿ ಪ್ಯೂವರ್.
ಹ್ಞೂ ಹ್ಞೂ ಹೌದೌದು.
ಅದಕ್ಕೆ ಯಾವ್ದು ಜಾಸ್ತಿ ಆಯಿತು?
ಹ್ಞೂ ಹ್ಞೂ ಹೌದು ಹೌದು.
ನಾವು ಬೆಳೆದಂಥ ಫುಡ್ಗೆ ಬೆಲೆ ಸಿಕ್ಕಬೇಕು ಅಂದರೆ ನಾವು ನ್ಯಾಚುರಲ್ ಆಗಿ ಇವತ್ತು ನೂರು ಮೂಟೆ ಬೆಳಿತೀವಿ ಅಂತಾರೆ ತಿಂಡಿ ಗೌರ್ಮೆಂಟ್ ಗೊಬ್ಬರ ಹಾಕೊಂಡು.
ಹ್ಞೂ ಹ್ಞೂ
ಬರೀ ನೂರು ಮೂಟೆ ಬೆಳೆಯೋನು ಬರೀ ಐವತ್ತು ಮೂಟೆ ಬೆಳೆದ್ರೆ ರೈತಂಗೆ ಯಾಕೆ ವ್ಯಾಲ್ಯೂ ಸಿಕ್ಕಲ್ಲ?
ಹ್ಞೂ ಹ್ಞೂ ಹ್ಞೂ
ನಾನೇನಾರ ಕಬ್ಬು ಹಾಕಿದ್ರೆ ಎಲ್ಲ ಕಬ್ಬೆ ಹಾಕೋದು, ನಾನೇನಾರು ಟಮಾಟೆ ಹಾಕ್ತಂದ್ರೆ ಅದನ್ನೇ ಹಾಕೋದು, ಕೊತ್ತಂಬರಿ ಸೊಪ್ಪು ಹಾಕಂದ್ರೆ ಅದನ್ನೇ ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಜನರಲ್ಲಿ ಎಲ್ಲ ಚೇಂಜ್ ಆಗ್ಬೇಕು.
ಅವಾಗ ಬೆಲೆ ಬಿದ್ದೋಗುತ್ತೆ, ಎಲ್ಲ ಜಾಸ್ತಿ ಬೆಳೆದಾಗ ಬೆಲೆ ಬಿದ್ದೋಗುತ್ತೆ.
ಎಲ್ಲ ಚೇಂಜ್ ಆದರೆ ಅವ್ರು ಕಬ್ಬು ಹಾಕಿದ್ರೆ ನಮ್ಮ ಭತ್ತ ಬೆಳಿಬೇಕು.
ಹ್ಞೂ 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 ಹ್ಞೂ
ಎಲ್ಲ ಚೇಂಜ್ ಚೇಂಜ್ ಮಾಡ್ಕೊ ಹೋದ್ರೆ ಮುಂದೆ ಜನ್ರೇಷನ್.
ಹ್ಞೂ
ಇವಾಗ ಯಾರು ಏನು ಮಾಡ್ತಿಲ್ಲ.
ಹಾಂ
ಇವತ್ತು ಗೌರ್ಮೆಂಟ್ ಸ್ಕೂಲ್ ಓದಿಸೋರು ಯಾರೂ ಇಲ್ಲ.
ಹ್ಞೂ
ಗೌರ್ಮೆಂಟ್ ಸ್ಕೂಲ್ ಓದಿಸೋನಿಗೆ ಗುಂಡಿಗೆ ಜಾಸ್ತಿ.
ಹ್ಞೂ
ಕಾರ್ಮೆಂಟ್ ಅಂದ್ರೆ ಇಂಗ್ಲೀಷ್ ಆಟ್ ಬೂಟ್ ಅಂತಾರೆ, ಅವನು ಏನಿರು ಸೈಲೆಂಟ್ ಅಂದರೆ ಸೈಲೆಂಟಾಗಿ ಮುಚ್ಕೊ ಕುಂತಿರ್ಬೇಕು.
ಹ್ಞೂ ಹ್ಞೂ ಹೌದು ಸರ್.
ಗೌರ್ಮೆಂಟ್ ಸ್ಕೂಲ್ ಆದರೆ ಅವನು ಎಲ್ಲೇ ಹೋದ್ರು ಜೀವನ ಮಾಡ್ಕೊಬರ್ತಾನೆ.
ಹ್ಞೂ ಹ್ಞೂ
ಹಂಗಾಗದೆ ಗೌರ್ಮೆಂಟ್ ಸ್ಕೂಲ್ ಓದಿಸೋರು ಯಾರೂ ಇಲ್ಲ.
ಹೌದು.
ಏನಕ್ಕಪ್ಪ ಇಲ್ಲ ಅಂದರೆ ನಮ್ಮ ಮಕ್ಕಳು ಅವನ ಮಕ್ಳು ಹಂಗೆ ಓದ್ತಾವನೆ, ನಮ್ಮ ಮಕ್ಳು ಹಿಂಗೆ ಓದ್ತಾವ್ರೆ ಅಂತ ಇದಾಯ್ತದಲ್ಲ.
ಹ್ಞೂ ಹ್ಞೂ ಹೌದು ಹೌದು.
ಇವಾಗ ನಮ್ಮ ಲೆಕ್ಕಾಚಾರದಲ್ಲಿ ರೈತರ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ ಓದಿರೋರೆ ಮಕ್ಕಳು ಒಳ್ಳೊಳ್ಳೆ ಎಜುಕೇಷನ್ ಮಾಡಿ ಒಳ್ಳೊಳ್ಳೆ ಅಧಿಕಾರಕ್ಕೆ ಹೋಗೋರೆ.
ಹ್ಞೂ
ಅದೇ ಪ್ರೈವೇಟಲ್ಲಿ ಓದಿರೋರು ಯಾರು ಹೋಗಿದಾರೆ ತೋರಿಸಿ.
ನಿಜ. ಅಂದರೆ ಕೃಷಿ ಮಾಡೋರು ಕಮ್ಮಿ ಆದರೆ ನಮ್ಮ ದೇಶಕ್ಕೂ ಆಪತ್ತಿದೆ ಅಲ್ವಾ?
ಹೌದು, ಎಲ್ಲ ಯಾರು ಇಲ್ಲ.
ಹೌದು
ಎಲ್ಲ ಕೆಲಸದವ್ರು ಕೇಳಿದ್ರೆ ಹೆಣ್ಮಕ್ಳು ಕೂಡ ಕೆಲಸದವ್ರಿಗೆ ರೈತರಿಗೆ ಕೊಡ್ತಿಲ್ವಲ್ಲ ಹೆಣ್ಮಕ್ಳನ್ನ.
ಹೌದು. ಇವಾಗ ಅಕ್ಕಿ ಬೆಲೆ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿವರೆಗೂ ಆಗಿದೆ ಈಗ ಕೆ ಜಿ.
ಸರ್, ಇನ್ನು ದಿನ ಹೋದ್ರೆ ಮಾತ್ರ ನುಂಗ್ಕೊಂಡು ಜೀವನ ಮಾಡ್ಬೇಕಾಯ್ತದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಹೊಟ್ಟೆ ಹಸಿವು ಇಲ್ದ್ರೆ ಮಾತ್ರ ಬಂದ್ಬಿಡ್ತದೆ, ನುಂಗ್ಕೊಂಡು ಜೀವನ ಮಾಡ್ಬೇಕಾಯ್ತದೆ.
ನಿಜ. ಹ್ಞೂ ಹ್ಞೂ
ಇವಾಗ ಯಜಮಾನ್ರುಗಳಿಗೆ ಒಂದು ಎಪ್ಪತ್ತೆಂಬತ್ತು ಆಗಿತ್ತು, ಅವ್ರಿಗೆ ಆ ಟೈಮಲ್ಲಿ ಶುಗರು ಬಿ ಪಿ ಇರ್ಲಿಕ್ಕೆ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಐವತ್ತಿಗೆ ಶುಗರ್ ಬಿ ಪಿ ಬಂದ್ಬಿಡ್ತಾ ಇದೆ.
ಹ್ಞೂ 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 ಹೌದು ಹೌದು.
ಹಂಗೆ
ಹಾಂ ಹಾಂ ಏನು ಹೇಳಕ್ಕೆ ಬಯಸ್ತೀರಾ ಸರ್ ಯುವಕರಿಗೆ ಕೃಷಿಗೆ, ಕೃಷಿ ಬಗ್ಗೆ ಏನು ಹೇಳ್ತೀರಾ?
ಸರ್, ನಾನು ಹೇಳೋದು ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬ ರೈತನ ಮಗನೇ ಆಗ್ಬೋದು, ಅಫ್ಸಿಯರ್ಸ್ ಮಗನೇ ಆಗ್ಬೋದು, ಇನ್ನೊಬ್ಬರೇ ಆಗ್ಬೋದು, ಭೂಮಿ ತಾಯಿಗೆ ಯಾವನ್ ಬೆಲೆ ಕೊಡ್ತಾನೆ ಅವನ ಆರೋಗ್ಯ ಚೆನ್ನಾಗಿರ್ತದೆ.
ಹಾಂ ಹ್ಞೂ
ಅವ್ನು ಏನೂ ಬೇಡಪ್ಪ ಅಂದ್ಬಿಟ್ಟು ದುಡ್ಡು ನಿನ್ಗುಂಟು ಹೋದ್ರೆ ಆರೋಗ್ಯ ಕೆಟ್ಟೋಯ್ತು.
ಹ್ಞೂ ಕೆಡುತ್ತೆ. ಹ್ಞೂ ಹ್ಞೂ
ನಾವು ಯಾವುದೇ ಅಲ್ಲಿ ಅವರು ಹತ್ತು ಗುಂಟೆ ಇರೋಣ, ಐದು ಗುಂಟೆ ಇರೋಣ, ಬೆಳಗ್ಗೆ ಎದ್ದು ಜಿಮ್ಗೆ ಹೋಯ್ತಾರಲ್ಲ, ಅದೇ ಹೋಗ್ಬಿಟ್ಟು ಒಂದು ತೆಂಗಿನ ಸಸಿಗೆ ನೂರು ತೆಂಗಿನ ಸಸಿ ಇದ್ರೆ ಆಗ್ಬಿಟ್ಟು ಅಗದ್ಬಿಟ್ಟು ಮಾಡಿದ್ರೆ ಅಲ್ಲೇ ಜಿಮ್ ಮಾಡ್ದಂಗೆ ಆಯ್ತದೆ
ಹೌದು, ನಿಜ ನಿಜ, ಹೌದು ಹೌದು. ಹ್ಞೂ ಹ್ಞೂ ನಿಮ್ಮ ಭಾಗದಲ್ಲಿ ಸರ್ ಈಗ ದನಗಳು ಜಾಸ್ತಿ ಕಟ್ತಾ ಇದ್ದಾರೆ ಈಗ ನಿಮ್ಮ ಸುತ್ತಮುತ್ತ ಗ್ರಾಮದಲ್ಲಿ?
ಸರ್. ನಾವು ಕಟ್ಟಿಸು ಅಂತ ಎಲ್ಲ ಹೇಳ್ತಿದೀವಿ, ಯಾರೋ ಒಂದು ಕಲೆ ಇರೋರು ಕಟ್ತಾವ್ರೆ.
ಹಾಂ
ಇವಾಗ ನಮ್ಮ ಭಾಗದಲ್ಲಿ ಒಂದು ಇಪ್ಪತ್ತೇರು ಇದ್ವು, ಒಂದು ನಾಲ್ಕು ಏರು ಬಂದವೆ.
ಹ್ಞೂ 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 ಹ್ಞೂ
ಇವಾಗ ನನ್ನ ಮನೇಲೇ ಇರೋದು ಒಂದು ನಾಲ್ಕೈದು ಏರು ಮಡಗಿದ್ದೀನಿ ಅಷ್ಟೇ ನಾನು.
ಹ್ಞೂ ಹ್ಞೂ
ಆ ಸಣ್ಣವು ಪುಟ್ಟವು ಎಲ್ಲ.
ಹ್ಞೂ
ಕೆಲವರು ಮಡಿಗೆ ಇಲ್ಲ, ಅವರೆಲ್ಲ ದುಡ್ಡು ನಿನ್ಗುಂಟು ಹೊಟ್ಟೈತವ್ರೆ, ನಮ್ಮ ಮಕ್ಳು ಓದಿಸ್ಬೇಕು, ಅದೇ ಇದು ಮಾಡಬೇಕು, ಇವತ್ತು ಯಾರಿಗೆ ಏದಾರೋ ಆಳು ಸಿಕ್ಕಲ್ಲ ಹಂಗೆ ಹಿಂಗೆ ಅಂತಾರೆ.
ಹ್ಞೂ ಹೌದು. ಹ್ಞೂ
ಆಳು ಸಿಕ್ಕಲ್ಲ ಅನ್ನೋಕ್ಕಿಂತ ಹೆಚ್ಚಾಗೆ ಮುಸ್ಲಿಮ್ಸ್ಗಾರ ನಾಲ್ಕು ಜನ ಐದು ಜನ ಮಕ್ಳುಗಳು ಮಾಡ್ತಾರೆ, ಹಿಂದೂಗಳು ಯಾಕೆ ನಾಲ್ಕು ಜನ ಐದು ಜನ ಮಾಡಿದ್ರೆ ರೂಲ್ಸ್ ಕೇಳ್ತಾರಲ್ಲ
ಹಾಂ ಹ್ಞೂ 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 ಹ್ಞೂ
ಮಾಡಿ. ಇವಾಗ ಒಂದೇ ಹೆಣ್ಣು ಸಾಕು ಒಂದೇ ಗಂಡು ಸಾಕು ಅಂತಾರೆ.
ಹ್ಞೂ
ಅವ್ರ ಮಕ್ಳು ಒಂದೇ ಹೆಣ್ಣು ಒಂದು ಗಂಡ ಆದಾಗ ಏನು ಮಾಡ್ತಾರೆ, ಯಾವ್ಯಾವ ಸ್ಕೂಲ್ಗೆ ಶಾಲೆಗೆ ಹಾಕ್ತಾರೆ. ಫ್ಯಾಮಿಲಿಗಳು ಗೊತ್ತಾದಾಗ ಊರು ಯಾರು ಏನು ಅಂತ ನೆಂಟಿಸ್ತಾನ ಗೊತ್ತಾಗಲ್ಲ, ಏನು ಗೊತ್ತಾಗಲ್ಲ.
ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಬೇಕು. ಹ್ಞೂ
ಅವನೆಲ್ಲೋ ಕರ್ಕೋಗಿ ಮಂಗಳೂರಲ್ಲಿ ನನ್ನ ಮಗ ಒಳ್ಳೆ ಬುದ್ಧಿ ಕಲೀಲಿ ಅಂತ ಎಲ್ಲಿ ಗೊತ್ತಾವಾಗ ಹಾಕಿರ್ತಾನೆ. ಅವ್ನಿಗೇನು ವಿದ್ಯೆ ಬರ್ತದೆ ಏನು ಬರ್ತದೆ. ಅವನು ಇವ್ರು ಯಾರು ನಮ್ಮ ಸ್ನೇಹಿತ ಕುಮಾರನ ಸಿಕ್ಕಿದ್ರೆ, ಏ ಇವ್ರು ನಮ್ಮ ಅಂದಾನಿಗೌಡರು ಸ್ನೇಹಿತರು ಅಂದಲೇ ಅವ್ರ ಪರಿಚಯ ಆಗಬೇಕು. ಹಿಂದೆ ಹಂಗಿರ್ಲಿಲ್ಲ, ನಾಲ್ಕೈದು ಜನ ಆದರೆ ಒಬ್ಬ ಓದಕ್ಕಿದ್ದ ನಾಲ್ಕು ಜನ ಗೇಯಿಕ್ಕಿದ್ರು ರೈತರಾಗಿ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಇವತ್ತು ಆ ಜನ್ರೇಷನ್ ಬಂದಿದೆ ನಮ್ಮಲ್ಲಿ
ಸರ್ ಈಗ ಸಾಮಾನ್ಯ ರೈತರು ಈಗ ಕೈಗೆಟ್ಕೋ ಬೆಲೆಗೆ ದನಗಳು ಸಿಗ್ತಾ ಇದೆ ಈಗ, ನಾಟಿ ದನಗಳು?
ಸರ್. ಅವ್ರವ್ರ ಪ್ರತಿಫಲ ಮ್ಯಾಗ ತಗೋಬೇಕು ಸರ್, ಸಿಗ್ತದೆ.
ಹ್ಞೂ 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 ಹ್ಞೂ
ಸಿಕ್ಕತಕ್ಕಂತೆ ನಾಲ್ಕು ಜನ ಆಸೆ ತಗೊಬಿಟ್ಟು ನಾಲ್ಕು ಜನ ಮೇಸಿಲ್ಲ ಅಂದ್ರೆ ಏನೂ ಸಿಕ್ಕಲ್ಲ.
ಹ್ಞೂ ಹ್ಞೂ
ತಕೊಂಡ್ಮೇಲೆ ಅದಕ್ಕೇನು ಒಬ್ಬ ಮಗುಗೆ ಏನು ಸಹಕಾರ ಕೊಡ್ಬೇಕು ಅದು ಕೊಡಬೇಕು.
ಹ್ಞೂ
ನಾವೇನು ಬೆಣ್ಣೆ ಹಾಕಿ ತುಪ್ಪ ಹಾಕಿ ಆ ಥರ ಬೆಳೆಸಿ ಅಂತಿಲ್ಲ. ಕೆಲವರು ಶ್ರೀಮಂತರ ಮಕ್ಕಳು ಅಚ್ಚುಕಟ್ಟ ಸ್ಕೂಲೆಲ್ಲ ತಿನ್ನು ತಿನ್ಸಲ್ಲ ತಿಂತಾರೆ. ಕೆಲವು ಬಡ ಮಕ್ಳಿಗೆ ಅನ್ನನೇ ಇರಲ್ಲ, ಅವ್ರು ಹೆಂಗೆ ಚೆನ್ನಾಗಿರ್ತಾರೆ ನೋಡಿ. ಅದು ನಮ್ಮ ಸಾಕು ಮ್ಯಾಗ ಡಿಪೆಂಡು
ಹ್ಞೂ ಹ್ಞೂ ಓಕೆ. ನಿಮ್ಮ ಮನೇಲಿ ಸರ್ ಹಸುಗಳಿದೆ, ಎತ್ತುಗಳಿದೆ ಈಗ?
ಸರ್. ನಾನು ಎತ್ಕೊಂಡು ಕೊಟ್ಬಿಟ್ಟೆ ಸುಮಾರು ಒಂದು ಎರಡು ವರ್ಷ ಆಯಿತು.
ಹ್ಞೂ ಹೇಗೆ ಸರ್ ದೊಡ್ಡ ಹಸುಗುಣಿಗೆ ಎಷ್ಟು ನಿರ್ವಹಣೆ, ಒಂದು ಜೊತೆಗೆ ಎಷ್ಟು ಖರ್ಚು ಬರುತ್ತೆ ನಿಮಗೆ ಅಂದಾಜು ಲೆಕ್ಕ ಹಾಕಿದ್ದೀರಾ?
ಇವಾಗೆಲ್ಲ ಹಚ್ಕೊಳ್ಳಿ ಸರ್. ಸರ್ ನಾವು ಯಾವುದು ಲೆಕ್ಕ ಹಾಕಲ್ಲ.
ಹಾಕಲ್ಲ.
ಯಾಕೆಂದ್ರೆ ಒಬ್ಬ ರೈತ ಆದವ ಲೆಕ್ಕ ಹಾಕಿದ್ರೆ ಅದಕ್ಕೆ
ಹ್ಞೂ
ದನ ಸಾಕರಲ್ಲಿ ದನ ಮಾಡಕ್ಕೆ ಹೇಳಿ ಸರ್.
ಒಬ್ಬ ರೈತ ಆದವ ದನ ಲೆಕ್ಕ ಹಾಕಿ ನನಗೆ ಇಷ್ಟು ಮಾಡಿದೆ ಖರ್ಚು ಮಾಡಿದೆ ಅಷ್ಟು ಮಾಡಿದೆ ಅಂದರೆ ಒಬ್ಬ ಮಗಂಗೆ ಖರ್ಚು ಮಾಡ್ತಾರೆ, ಒಬ್ಬ ಕಾರ್ ತಗೊಡ್ತಾನೆ, ಅವ್ನಿಗೆ ಅಷ್ಟೆಲ್ಲ ಲೆಕ್ಕ ಹಾಕೊಂಡು ಹೇಳಾರೆ ನನ್ನ ಮಗಂಗೆ ಇಷ್ಟು ಖರ್ಚು ಮಾಡ್ತೀನಿ ಅಂತ ಹೇಳಾರೆ ಹೇಳಿ
ಹ್ಞೂ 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 ಹೌದು. ಅಲ್ಲ, ಇವಾಗ ಕಾಲದಲ್ಲಿ ಸ್ವಲ್ಪ ಖರ್ಚು ಜಾಸ್ತಿ ಆಗ್ತದೆಯಲ್ಲ?
ಸರ್. ಖರ್ಚು ಒಂದ್ಮೇಲೆ ಇದ್ದೇ ಇರ್ತದೆ ಸರ್.
ಹ್ಞೂ ಹ್ಞೂ
ಇವಾಗ ನಾನು ಒಂದು ಕಾರ್ ತಗೋತೀನಿ, ನಾನು ಮಳವಳ್ಳಿಯಿಂದ ಇಲ್ಲಿ ಬರ್ಬೇಕಾದ್ರೆ ಎಷ್ಟು ಖರ್ಚಾಯ್ತದೆ ಹೇಳಿ?
ನಿಜ. ಹ್ಞೂ
ಅದಕ್ಕೆ ಪೆಟ್ರೋಲ್ ಹಾಕ್ಬಿಟ್ಟು ಬರಲ್ಲ, ಆ ಟೈರ್ ಸಮೇತದೆ, ಇಂಜಿನ್ ರಿಪೇರಿ ಬರ್ತದೆ, ಅವೆಲ್ಲ ಇರ್ತದೆ.
ಹೌದು,
ಅವೆಲ್ಲ ಖರ್ಚು ಲೆಕ್ಕ ಹಾಕಿ ಮತ್ತೆ ಬಸಪ್ಪಗೆ ಯಾಕೆ ಖರ್ಚು ಲೆಕ್ಕ ಹೇಳ್ತಿದ್ದೀರಾ?
ಲೆಕ್ಕ ಆಗ್ಬೋದು. ಹೌದು ಹೌದು ಹೌದು. ಹ್ಞೂ ಹ್ಞೂ
ಸಾಮಾನ್ಯ ಒಬ್ಬ ರೈತ ಇನ್ನೂ ತೇವ್ರಿಲಿ ಉಳ್ಕೂದು ದನ ಸಾಕುವಂಥ ರೈತರು ಮಸ್ತಾಗಿದ್ದಾರೆ.
ಹೌದು ಹೌದು. ಹ್ಞೂ
ದನ ಬೆಳಗ್ಗೆ ಆರು ಗಂಟೆ ಕಟ್ಕೊ ಉಳುವಂತ ಮಸ್ತಾಗಿದ್ದಾರೆ.
ಹ್ಞೂ
ಇವತ್ತು ಯಾರು ಮನುಷ್ಯ ಯಾವತ್ತು ಉಳ್ದೇನೆ ಒಂದೊಂದು ತಿಕ್ಕು ಬಚ್ಚಿ ಪಾಟಿ ಬೆಳ್ಕೊಂಡು ಎಲ್ಲ ಸುಲ್ಕನ್ ಸುಲ್ಕನ್ ನಿಲ್ತವೆ, ಪೌಡ್ರ್ ಹಾಕೊಂಡು ತಿರ್ಗಾಡ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಅದೇ ಹಿಂದೆ ರೈತರು ಇದ್ರು ನೋಡಿ, ಯಾರು ದಪ್ಪಾಗಿದ್ದಾರೆ ತೋರಿಸಿ.
ಹೌದು.
ಒಂದು ಎಕರೆ ಗದ್ದೆ ಬೆಳಕ ಐದು ಗಂಟೆ ಕಟ್ಬಿಟ್ಟು ಆರು ಗಂಟೆಗೆ ಐದು ಗಂಟೆಯಿಂದ ಆರು ಗಂಟೆಗೆ ಹೋದ್ರೆ ಮಧ್ಯಾಹ್ನ ಒಂದು ಗಂಟೆಗೆ ಒಂದು ಗತ್ರೆ ಉಳ್ತಿದ್ರು.
ಹ್ಞೂ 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 ಹ್ಞೂ
ಇವತ್ತು ಟಾಟ್ರ್ ಬತ್ತು ಸೋಂಬೇರಿ ಆದವು. ಶುಗರು, ಬಿ ಪಿ ನಾನಾ ಥರ ಎಲ್ಲ ಬರ್ತಾದೆ
ಹ್ಞೂ ಸರ್, ಆಮೇಲೆ ನಿಮ್ಮ ಭಾಗದಲ್ಲಿ ನಾಟಿ ಹಸುಗಳಿಗೆ ಹೋರಿಗಳಿಗೆ ವಿಮೆ ಇನ್ಶೂರೆನ್ಸ್ ಮಾಡ್ತಾರಾ?
ಸರ್. ನಾವು ಮಾಡ್ತಾರೆ ಅಂತಾರೆ ಅಂತ ಸೌಲಭ್ಯ ಜಾಸ್ತಿ ಕೊಡಲ್ಲ ಅಂದ್ಬಿಟ್ಟು ನಾವೇನು ಮಾಡಿಸ್ತಾ ಇಲ್ಲ.
ಹ್ಞೂ ಮಾಡ್ಸೋದು ಒಳ್ಳೇದಾ?
ಮಾಡಿದ್ರು ಒಳ್ಳೇದು ಅಂದ್ರೆ ಸರ್, ಅವ್ರು ಐವತ್ತು ಸಾವಿರ ಅರವತ್ತು ಸಾವಿರ ಕೊಡ್ತಾರೆ. ಇವತ್ತು ಒಂದು ದನ ತಗೋಬೇಕು ಅಂದ್ರೆ ಎರಡು ಲಕ್ಷ ಮೂರು ಲಕ್ಷ ಬೇಕು. ಐವತ್ತು ಸಾವಿರ ಅರವತ್ತು ಸಾವಿರಕ್ಕೆಲ್ಲ ಏನು ತಗೊಂಡು ಅವ್ರು ಇನ್ಶೂರೆನ್ಸ್ ತಗೋದಕ್ಕೆ ಹೋಗೋದಕ್ಕೆ ಹದಿನಾರು ಕಾನೂನು ಕೇಳ್ತಾನೆ.
ಹ್ಞೂ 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 ಹ್ಞೂ
ಆ ಡಾಕ್ಟ್ರ್ ಸರಿ ಇಲ್ಲ, ಈ ಡಾಕ್ಟ್ರ್ ಸರಿ ಇಲ್ಲ, ಅದು ನಿನ್ನ ಸೀಟ್ ಸರಿ ಇಲ್ಲ, ತಿರ್ಪಿ ನಾನು ನೀನು ಒಂದು ಅವ್ರು ಸೈನ್ ಮಾಡಿಸ್ಕೊ, ಊರು ಸೈನ್ ಮಾಡಿಸ್ಕೊ ಅಂತಾರೆ, ಯಾರು ಎಲ್ಲ ಕೇಳ್ತಾರೆ. ಅವೆಲ್ಲ ಹೋಗೋದಕ್ಕೆ ನಮ್ಗೆ ಅಲ್ಲಿ ಅರ್ಧ ಹೊಂಟೋಗಿರ್ತೀನಿ, ಇನ್ಯಾದಕ್ಕೆ ಅದಕ್ಕೆ ಇನ್ಶೂರೆನ್ಸ್ ಮಾಡಿಸ್ಬೇಕು
ಹ್ಞೂ ಅಲ್ಲ, ಮಾಡ್ಸೋದು ಒಳ್ಳೇದಲ್ವ? ಏನಾದರೂ ಅಚಾನಕ್ಕಾಗಿ ತೀರೋದ್ರೆ?
ಸರ್? ನನ್ನ ಲೆಕ್ಕಾಚಾರ ಮಾಡೋದು ಒಳ್ಳೇದೇ, ಮಾಡೋದಾಗಿ ಸಹಕಾರ ಸಿಕ್ಕಬೇಕು, ಸಹಕಾರ ಸಿಕ್ಕಬೇಕು.
ಹಾಂ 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 ಅದೇ ಗೌರ್ಮೆಂಟಿಂದ ಸ್ವಲ್ಪ ಸಹಾಯ ಮಾಡಬೇಕು, ಹಾಂ, ಪ್ರೋತ್ಸಾಹಧನ.
ಸುಮ್ಗೇನು ಇಲ್ದೇನೆ ಆಮೇಲೆ ಇವತ್ತು ಯಾವ ಅಧಿಕಾರಿಗೆ ಹೋದ್ರು ಹೋದ್ರು ಒಂದು ಗೌರ್ಮೆಂಟ್ ಆಸ್ಪತ್ರೆ ಯಾಟನೇ ಮೆಡಿಸಿನ್ ತಗೋಬೇಕಾದ್ರೆ ಒಂದು ಐವತ್ತು ನೂರು ಕೊಟ್ಬಿಟ್ಟು ಬರ್ಬೇಕು ನಾವು
ಹ್ಞೂ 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 ಓಕೆ ಸರ್. ಸರ್, ನೆಕ್ಸ್ಟ್ ಇನ್ನು ಬೇರೆ ಜಾತ್ರೆಗಳು ಯಾವ್ದು ನಡೆಯುತ್ತೆ ಇದು ಮುಗಿದ್ಮೇಲೆ, ಬೇಬಿ ಬೆಟ್ಟ ಆದಮೇಲೆ?
ಸರ್. ಅದು ಮುಗಿದ್ಮೇಲೆ ಸಿಹಳಿ ನಡೀತದೆ, ಸಿಹಳಿ ಉತ್ಸವ.
ಹಾಂ ಹ್ಞೂ
ಅದಾದಮೇಲೆ ಮಾಗಡಿ, ಮಾಗಡಿ ಆದಮೇಲೆ ಮದ್ದೂರು ನಡೀತದೆ, ಏನೋ ಗೊತ್ತಿಲ್ಲ ನಡೀತಿತ್ತದು.
ಮಾಗಡಿ. ಹ್ಞೂ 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 ಓಕೆ.
ಅದು ನಮಗೆ ಲಾಸ್ಟ್ ಜಾತ್ರೆ, ಅದು ಗೊತ್ತಿಲ್ಲ. ಅದರಲ್ಲಿ ನಮ್ಮ ಪರಮೇಶ್ವರಪ್ಪ ಅಂತ ಡಾಕ್ಟ್ರ್ ಇದ್ದಾರೆ.
ಹ್ಞೂ
ಅವರು ದನಿಗೋಸ್ಕರನೇ ಪ್ರಾಣ ಬೇಕಾದ್ರೆ ಕೊಟ್ಟು ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ಪ್ರೀತಿಗೆಲ್ಲ ರಿಟೈರ್ಡ್ ಆಗಿದ್ರು ಕೂಡ ಅವರು ಬಂದು ಸರ್ಜನ್ ಡಾಕ್ಟ್ರ್ ಅವರು ಎಲ್ಲನೂ ಚೆಕಪ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಅಂಥ ವ್ಯಕ್ತಿ ಥರ ಡಾಕ್ಟ್ರುಗಳೆಲ್ಲ ಆಗ್ಬಿಟ್ರೆ ಇಡೀ ಕರ್ನಾಟಕದಲ್ಲೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಅಂಥ ಡಾಕ್ಟ್ರುಗಳು ಸಿಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ನೀ ಏನಕ್ಕೆ ಸರ್ ಹಿಂಗಾಗದೇನ್ರ ಅದು ನಾನು ರೆಡಿ ಮಾಡ್ತೀನಿ ಬಿಡೋ ಅಂತಾರೆ.
ಹ್ಞೂ
ಕೆಲವು ಡಾಕ್ಟ್ರಿಗೆ ಮುಟ್ಟೆ ನೋಡಲ್ಲ.
ಹ್ಞೂ
ಒಂದು ಜರ್ಸ್ಲಿಂಗೇಷನ್ ಮಾಡಕ್ಕೆ ಬರ್ತೀವಿ ಅಂತಾರೆ, ಅವ್ರನ್ನ ಯಾವಾಗ ಎಲ್ಲಿ ಏನು ಹಾಕ್ಬೇಕಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ತಗೊಬಂದು ಹಿಂಗೆ ತಿಮ್ಮಿದ್ ಬಿಡ್ತಾರೆ. ಅದೇನೇನೋ ಊದ್ಕೋತವೆ, ಅವಕ್ಕೆ ನರ ಎಫೆಕ್ಟು ಅದೇ ಎಫೆಕ್ಟ್ ಅಂತ ಅವರೇ ಉತ್ಪತ್ತಿ ಮಾಡ್ತಾರೆ. ಒಬ್ಬ ಡಾಕ್ಟ್ರ್ ಆದವನು ಎಲ್ಲಿ ಏನು ಸಿಗ್ತದೆ ಅಂತ ಹಿಂಗೆ ಮುಟ್ಟಿ ನೋಡಿ ಮಾಡಬೇಕು. ಭಯ ಇವತ್ತು ಬರ್ತಿರೋ ಡಾಕ್ಟ್ರುಗಳಿಗೆಲ್ಲ.
ಹ್ಞೂ ಹ್ಞೂ
ಅದರಿಂದ ಏನಾಗಿದೆ ಅಂದರೆ
ಸರ್, ನಿಮ್ಮ ಭಾಗದಲ್ಲಿ ಬೊಬ್ಬೆ ರೋಗ ಎಲ್ಲ ಜಾಸ್ತಿ ಬರ್ತಾ ಇದೆಯಾ ದನಗಳಿಗೆ?
ಸರ್, ನಮ್ಮ ಭಾಗದಲ್ಲಿ ಬರ್ತಾ ಇದೆ, ಹೋಯ್ತಾ ಇದೆ.
ಚರ್ಮಗಂಟು? ಹಾಂ,
ಅದು ಅವ್ರವ್ರ ಸಾಕಂಟ್ ಮೇಲೆ ಡಿಪೆಂಡು.
ಓಕೆ.
ಇವಾಗ ಯಾವ ನೋಡ್ಕೋದ ಅವಕ್ಕೇನು ಬರಲ್ಲ
ಅದು ಇಂಗ್ಲೀಷ್ ಔಷಧಿಗೆ ವಾಸಿ ಆಗ್ತಾಯಿದೆಯಾ?
ಸರ್. ನಾವೇನು ಮಾಡಿಸೇ ಇಲ್ಲ. ನಮ್ಮದೇ ಆದಂಥ ಒಂದು ಆರು ತಿಂಗಳಿಗೆ ಒಂದು ಟ್ರಿಪ್ಪು ನಾವು ಮಾಡಿಸ್ತೀವಿ ಜರ್ಸ್ಲಿಂಗ್ಲೇಷನು.
ಮಾಡಿಸೇ ಇಲ್ಲ, ನಾಟಿ ಪದ್ಧತಿ. ಹಾಂ ಹಾಂ ಹ್ಞೂ ಹ್ಞೂ
ಅದು ನಮ್ಮ ಅದು ನಾವು ಪ್ರೈವೇಟೇ ಮಾಡಿಸ್ಕೊತಾ ಇರೋದು.
ಓಕೆ.
ಅದು ನಮ್ಮ ಪರಮೇಶ್ವರ ಡಾಕ್ಟ್ರ್ ಕರ್ಕೊಬಂದು ಮಾಡ್ತಿದ್ದೋ. ಅವರು ನಮ್ಮ ಮಳವಳ್ಳಿ ತಾಲೂಕಲ್ಲಿ ಆಸ್ಪತ್ರೆ ಇದ್ದಾಗ ಒಳ್ಳೆ ಆಸ್ಪತ್ರೆ ಘಮ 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 ಅಂತಿತ್ತು.
ಹ್ಞೂ
ಅವ್ರು ರಿಟೈರ್ಡ್ ಆದಮೇಲೆ ಏನು ಅಂತ ಏನು ಸೌಲಭ್ಯ ಮಾಡ್ತಿಲ್ಲ
ಹ್ಞೂ ಅದು ಜಸ್ಟ್ ಇಂಜೆಕ್ಷನ್ ಫ್ರೀನಾ ಸರ್? ಅದು ಅಮೌಂಟ್ ಪೇ ಮಾಡಬೇಕಾ?
ಸರ್. ಅವರು ಜರ್ಸ್ಲಿಂಗ್ಲೇಷನ್ ಆಸ್ಪತ್ರೆ ಮಾಡಿದ್ರೆ ಫ್ರೀನೇ, ನಾವು ತಗ ಮಾಡಿದ್ರೆ ಕಾಸು ಕೊಡಲೇಬೇಕು ಕೊಡಲೇಬೇಕು.
ಹಾಂ, ಆಚೆ ಆಚೆಯಿಂದ ತೊಗೊಂಡು ಕೊಡಲೇಬೇಕು. ಓಕೆ. ಹ್ಞೂ ಹ್ಞೂ ನಿಜ.
ಪಾಪ ಅವ್ರ ಫೀಸು ಪೆಟ್ರೋಲ್ ಎಲ್ಲ ಆಯ್ತದೆ. ಅವರು ಶಿಕಾರಿಪುರದವರು ಡಾಕ್ಟ್ರು.
ಹ್ಞೂ ಹ್ಞೂ
ಆದರೂ ನಮಗೋಸ್ಕರ ನಾವು ಮಂಡ್ಯ ಜಿಲ್ಲೆಯಲ್ಲಿ ಇರಲಿ ಅಂದ್ಬಿಟ್ಟು ನಮ್ಮ ಮಳವಳ್ಳಿಲೇ ಇರ್ಸ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ವಾರಕ್ಕೆ ಎರಡು ಟ್ರಿಪ್ ಮೂರು ಟ್ರಿಪ್ ಬರ್ತಾರೆ
ಹ್ಞೂ ಇವಾಗ ಯುವಕರಿಗೆ ಏನು ಹೇಳ್ತೀರಾ ಸರ್ ನೀವು? ಯಾಕೆ ನಮ್ಮ ನಾಟಿ ದನಗಳು ಉಳಿಸ್ಕೊಬೇಕು ಅಂತ ಏನಕ್ಕೆ ಹೇಳ್ತೀರಾ?
ಸರ್. ಯುವಕರಿಗೆ ಅವರು ಅವ್ರ ಪ್ರೀತಿ ಪಟ್ಟು ಬರ್ಬೇಕು ಸರ್.
ಹಾಂ
ಯುವಕರಿಗೆ ಇವತ್ತು ಹದಿನೆಂಟು ಹತ್ತೊಂಬತ್ತು ಇದ್ದಂಗೆ ಲವ್ ಮಾಡೋಕೆ ಹೋಯ್ತಾರೆ.
ಹ್ಞೂ
ದನಿ ಮೇಲೆ ಪ್ರೀತಿ ಕೊಟ್ರೆ ಯಾಕೆ ಮಾಡೋಕ್ಕಾಗಲ್ಲ?
ಹ್ಞೂ ನಿಜ.
ಒಂದು ನಾಯಿ ಒಂದು ನಾಯಿ ಹಿಡ್ಕೊಂಡು ದೂರ ಹೋಗಿ ರಿಸರ್ಚ್ ಮಾಡ್ಬಿಟ್ಟು ಬರ್ತಾನೆ.
ಹ್ಞೂ
ಅದೇ ಒಂದು ದನ ಹೇಳ್ಸಿ ಎದ್ದೆಡ್ತಿ ದನ ಹೋಯ್ತದೆ. ಅದೇ ಗಂಧಲ ಹಿಡಿದು ತಾವಾಗಿ ಗದ್ಗಾಕಿ ಅಮೃತ ಯಾವ್ದು ಹೇಳಿ ಚೆನ್ನಾಗಿರೋದು?
ಹ್ಞೂ ಹ್ಞೂ <laughs> ಹೌದು.
ಇವತ್ತಿನ ಜನ್ರೇಷನ್ ಏನಾಗೈತೆ ಅಂದರೆ ಪ್ರಾಣಿನ ಯಾವುದು ಅಳಗಳಿತಲ್ಲ, ನಾನು ನಾಯಿ ಬಗ್ಗೆ ಅಂತ ಏನೂ ಅಳಗಳಿತಿಲ್ಲ. ಅದು ಬೇಕು, ಅದು ನಮ್ಮ ಹಿಂದ್ಗಡೆ ಕಾಯ್ತದೆ.
ಹ್ಞೂ ಹ್ಞೂ ಹೌದು.
ಆದರೆ ಎರಡನ್ನೂ ಉಪಯೋಗಿಸ್ಕೊಂಡು ಹೋಗ್ಬೇಕು ಕ್ಲೀನಾಗಿ.
ಹ್ಞೂ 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 ಸರ್, ನಾಟಿ ದನ ಸಾಕೋದ್ರಲ್ಲಿ ಲಾಭ ಇದೆ. ಈಗ ಕರು ಹಾಕ್ಸಿ ನಾವು ಒಳ್ಳೆ ಬೆಲೆ ಸಿಗುತ್ತಾ ಕರುಗಳಿಗೆ ಮಾರಾಟ ಆದರೆ?
ಸರ್ ಸರ್ ಒಂದು ಹೇಳ, ಕರು ಒಳ್ಳೆ ಕರು ಬಿದ್ದರೆ ಒಳ್ಳೆ ಲಾಭ ಇದೆ.
ಹ್ಞೂ ಹ್ಞೂ
ಅವರೇ ಹತ್ತಾರು ರೈತರುಗಳೆಲ್ಲ ಬಂದು ತಡೆಗೆ ಬರ್ತಾರೆ. ಇವೇ ನಮ್ಮ ಬೇಗೂರು ಕುಮಾರಣ್ಣ ಅಂದ್ಬಿಟ್ಟು ಊರ ಹತ್ರ ಒಂದು ಕರು ಅದೇ, ಸುಮಾರು ಜನ ಹೋಗಿ ಕೇಳೋರೆ ಕೊಟ್ಟಿಲ್ಲ, ಅವ್ರ ಬೆಲೆ ಸಿಕ್ಕಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಇವಾಗ ಮೂರು ವರ್ಷಗಳಿದೆ, ಮೂರು ವರ್ಷ ಒಳ್ಳೊಳ್ಳೆ ಕರ ಹಾಕಿದೆ.
ಓಕೆ. ನಾವು ಹಾಲು ಒಂದೇ ನಾವು ಆದಾಯ ಅಂತ ತಿಳ್ಕೊಳಕ್ಕಾಗಲ್ಲ, ಕರುಗಳು ಮಾರೋದು.
ಸರ್, ನಾಟಿ ಹಸಿನ ಹಾಲು ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ನಾವೇ ಕೊಡ್ತಾಯಿದ್ದೀವಿ, ನೂರು ರೂಪಾಯಿ ನಾವು ಕೊಡ್ತಾಯಿದ್ದೀವಿ, ಇಪ್ಪತ್ತು ರೂಪಾಯಿ ಬೇಡಪ್ಪ ಲೆಸ್ ಮಾಡಿ ಅಂತ.
ಹ್ಞೂ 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 ಹ್ಞೂ
ನಾಟಿ ಹಸಿನ ಹಾಲು ತಗೊಂಡು ಹಾಕಿ ಸೀಮೆ ಹಸಿನ ಹಾಲು ತಗೊಂಡು ಹಾಕಿದಾಗ ಏನು ವ್ಯತ್ಯಾಸ ಅಂದರೆ, ನಾಟಿ ಹಸಿನ ಹಾಲಲ್ಲಿ ಸಾರಾಂಶಗಳು, ಅದರಲ್ಲಿ ಒಳ್ಳೆ ಶಕ್ತಿ ಇದೆ.
ಹೌದು
ಈ ಸೀಮೆ ಹಸುಲಿ ಏನಿದೆ ಹೇಳಿ? ನಾವು ಕೊಡುವ ತಿಂಡಿ ಎಲ್ಲ ಬರೀ ಫೈವ್ ಜನ ಅದಕ್ಕೆ.
ಹೌದು.
ಅದ್ರ ಹಾಲು ಏನು ಏನೋ ಕುಡಿಬೇಕಲ್ಲ ಅಂತ ಕುಡಿತಾವ್ರೆ ಅಷ್ಟೆ.
ಹ್ಞೂ ಹ್ಞೂ ಮಕ್ಳಿಗೆ ಒಳ್ಳೇದಾ ಸೀಮೆ ಹಸು ಹಾಲು?
ಸರ್, ನಲ್ಲಾಗ ಜನ್ರೇಷನಲ್ಲಿ ಒಳ್ಳೇದಲ್ಲ, ಆದರೂ ಇವಾಗ ವಿಧಿ ಇಲ್ವಲ್ಲ ಮಾಡ್ತಾವ್ರೆ.
ಒಳ್ಳೇದಲ್ಲ. ಹ್ಞೂ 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 ನಿಮ್ಮ ಭಾಗದಲ್ಲಿ ಸರ್ ನಾಟಿ ಹಸು ಹಾಲನ್ನ ಕೆ ಎಮ್ ಎಫ್ ಅವ್ರು ತೊಗೊಂಡು ಪರ್ಚೇಸ್ ಮಾಡ್ತಿದ್ದಾರೆ ರೈತರಿಂದ?
ಇವಾಗ ನಾವು ಇವಾಗ ಬಡವರು ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಕುಡ್ಸೋಕ್ಕಾಯ್ತದ ಸರ್? ನಾವೇನು ಕೆ ಎಂ ಕೊಡ್ತಾಯಿಲ್ಲ, ನಮ್ಮ ಮನೆ ಹತ್ರನೇ ಬಂದು ತಗೋಯ್ತಾ ಇದ್ದಾರೆ.
ಹಾಂ ಹಾಂ ಬೇರೆ ರೈತರು ಯಾರು ಕೊಡ್ತಾ ಇಲ್ಲ.
ಅವರು ಅವ್ರವ್ರ ಖುಷಿ. ಇವಾಗ ನನ್ನ ಹತ್ರ ಇದೆ, ನಾನು ಕೊಡ್ತಿದ್ದೀನಿ.
ಹ್ಞೂ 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 ಇವಾಗಿರೋ ಏನು ಬೆಲೆ ಸರ್ ಸೀಮೆ ಹಸು ಹಾಲ್ಗೆ ಏನು ತೊಗೊತಿದ್ದಾರೆ ಕೆ ಎಮ್ ಎಫ್ ಅವರು ನಿಮ್ಮ ರೈತರಿಂದ?
ಹಾಂ ಸರ್, ಸೀಮೆ ಹಸುಗೆ ಏನೋ ಒಂದು ಮೂವತ್ತೈದು ನಲ್ವತ್ತು ರೂಪಾಯಿ ತಗೋತಿರ್ಬೋದು.
ಹಾಂ ಹ್ಞೂ
ನಾವು ಹಾಲು ಹಾಕ್ತಾಯಿಲ್ಲ, ನಮ್ಮ ಮನೆ ಹತ್ರ ಕೊಡ್ತಿದ್ದೀನಿ ನಾಟಿ ಹಸಿನ ಹಾಲು ನೂರು ರೂಪಾಯಿ ಲೀಟ್ರು.
ಹ್ಞೂ
ಅವರೇ ಬಂದು ತಗೋಬೇಕು.
ಓಕೆ. ಹ್ಞೂ ಹ್ಞೂ ನಿಮ್ಮ ಮಳವಳ್ಳಿ ಸುತ್ತಮುತ್ತ ಭಾಗದಲ್ಲಿ.
ಅದು ಬೇಕು ಅನ್ನೋರು ಮಾತ್ರ ಕೊಡ್ತಾಯಿದ್ದೀನಿ, ಯಾರು ಬೇಕು ಅನ್ನೋರು ಮಾತ್ರ.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಸರ್, ತೊಂಬತ್ತಾರು ಹನ್ನೊಂದು ಸೊನ್ನೆ ಒಂದು ಇಪ್ಪತ್ತೊಂದು ಹದಿನೇಳು.
ಹಾಂ ಹ್ಞೂ ಓಕೆ. ಹ್ಞೂ ಧನ್ಯವಾದ ಸರ್ ಮಾಹಿತಿಗೆ, thank you ಸರ್.
ಅಷ್ಟು. ನಮಸ್ತೆ ಸರ್.
ತಾವು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್, ನಾವು ಮಳವಳ್ಳಿ ತಾಲೂಕು ಕುರಿಗಾಲಿ ಅಂತ.
ಹಾಂ ಹಾಂ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಎರಡು ವರ್ಷ ಆಯಿತು ಸರ್ ಇಲ್ಲಿ ಬರೋಕ್ಕೆ.
ಓಕೆ, ಹೇಗಿದೆ ನಿಮಗೆ ಅನುಭವ?
ನಮಗೆ ಖುಷಿ ಆಗುತ್ತೆ.
ಖುಷಿ ಆಗ್ತದೆ.
ಹೌದು.
ಹ್ಞೂ ನೀವು ಏನು ಹೋರಿಗಳು ಕಟ್ಟೋದಾ ಹಸುಗಳ?
ಇಲ್ಲ, ಹಸುಗಳು ನಾವು ಹಿಂದೆ ನಮ್ಮ ತಾ ತಾತವರೆಲ್ಲ ಹೋರಿ ಕಟ್ತಿದ್ರು.
ಓಕೆ, ನೀವು ಹ್ಞೂ ಹ್ಞೂ
ನಮ್ಗೆ ಹೋರಿ ಸ್ವಲ್ಪ ಹಿಡಿಸ್ಲಿಲ್ಲ. ಹೆಣ್ಣು ಹಸುನಲ್ಲಿ ನಮ್ಗೆ ಹೆಸರಾಗಿರೋದು.
ಹ್ಞೂ ನೀವು ಕೆಲಸ ಶೋಕಿ ಎಲ್ಲ ಮಾಡ್ತೀರಾ?
ಈ ಎಲ್ಲ ಕೆಲಸ ಸೋಕಿ ನಾವು ಇವತ್ತು ಏರ್ ಕಟ್ಕೊಂಡೆ ಉಳೋದು.
ಹ್ಞೂ ಹ್ಞೂ ನೀವೇನು ಬೆಳೀತಾ ಇದ್ದೀರಾ?
ನಾವು ಕಬ್ಬು, ಭತ್ತೆ, ರಾಗಿ, ಜೋಳ.
ಹ್ಞೂ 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 ಓಕೆ ಸರ್, ಧನ್ಯವಾದಗಳು, thank you sir.
Thank you.
ತಾವು ಯಾವ ಭಾಗದಿಂದ ಬಂದಿದ್ದೀರಾ?
ಇದು ಜಾತ್ರೆ ನೋಡಕ್ ಬಂದಿದ್ದೀವಿ.
ಹಾಂ
ನಮ್ಮ ಚ- ಚನ್ನಪಟ್ಟಣದ ಹುಡುಗ, ನಮ್ಮ ವೆಂಕಟೇಶ್ವರ ಬಸ್ತಿ ವೆಂಕಟೇಶ್ವರ ಜಾತ್ರೆಯಲ್ಲಿ ದಾವಣಗೆರೆ ಕೂತಿದ್ದೀವಿ.
ಹ್ಞೂ ಹ್ಞೂ
ನಾವು ಭಾರಿ ಪ್ರೀತಿ ಇದೆ ಜಾತ್ರೆ ನೋಡಕ್ಕೆ.
ತಮ್ಮದು ಯಾವ ಊರು ಸರ್?
ಕನ್ನಲ್ಲಿ ಸಿದ್ದರಾಜು, ಕನ್ನಲ್ಲಿ ಸಿದ್ದರಾಜು.
ಕನ್ನಲಿಯಿಂದ. ಓಕೆ, ನೀವು ಎಷ್ಟು ವರ್ಷದಿಂದ ಬರ್ತೀರಾ ನೋಡೋಕ್ಕೆ ಜಾತ್ರೆ?
ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ, ಹೇಗಿದೆ ಇಲ್ಲಿ ಅನುಭವ?
ಚೆನ್ನಾಗಿದೆ, ಚೆನ್ನಾಗಿದೆ. ಹಿಂದೆ ಯಾವತ್ತಿಂದ ಹೆಂಗೆ ನಡೀತದೆ ಹಂಗೆ ನಡೀತದೆ.
ಓಕೆ.
ಇನ್ನೂ ವಿಶೇಷವಾಗಿ ಮಾಡ್ತಾವ್ರೆ ಈ ಸರಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸಾಕಷ್ಟು
ಸ್ಥಳೀಯ ಸಂಸದರು ಶಾಸಕರೆಲ್ಲ ಸ್ವಲ್ಪ ಎಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
ಹಾಂ ಭಾರಿ ಹೆಲ್ಪ್ ಮಾಡ್ತಾ ಇದ್ದಾರೆ. ದನಿಗೆಲ್ಲ ಸ- ಒಂದು ವಾತಾವರಣ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ, ನೀವೇನು ಕೊಂಡ್ಕೊಳ್ತೀರಾ ಸರ್ ಬಂದು ಇಲ್ಲಿ?
ಇಲ್ಲ, ಸುಮ್ಮನೆ ಜಾತ್ರೆ ನೋಡಕ್ಕೆ ನಮ್ದೆಲ್ಲ ಸಿದ್ಧಗಂಗಿ, ಸಿದ್ಧಗಂಗೆ ಎಲ್ಲ ನಮ್ದೆಲ್ಲ ಮುಗಿದಾಯ್ತು.
ಸಿದ್ಧಗಂಗೆ. ಹ್ಞೂ ಓಕೆ, ಅಲ್ಲಿ ಈ ಥರ ಹೇಗಿದೆ ಸರ್? ಅಲ್ಲಿ ಇದೇ ಥರ ಮಾಡ್ತಾರಾ?
ಅಲ್ಲೂ ಅಲ್ಲೂ ಚೆನ್ನಾಗಿದೆ, ಅಲ್ಲೂ ಅಲ್ಲೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ, ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ.
ಅಲ್ಲೂ ಮಾಡ್ತಾರಾ? ಹ್ಞೂ ಹ್ಞೂ ಎಲ್ಲ ಸವಲತ್ತು ಕೊಡ್ತಾರೆ ರೈತರಿಗೆ. ಓಕೆ ಸರ್, ಧನ್ಯವಾದ sir, thank you sir.
Okay sir.
ತಾವು ಯಾವ ಭಾಗದಿಂದ ಬಂದಿದ್ದೀರಾ?
ಸರ್, ನಮ್ಮ ಚನ್ನಪಟ್ಟಣ ಚನ್ನಪಟ್ಟಣ ತಾಲೂಕು ವಿರೂಪಾಕ್ಷಪುರ ಹೋಬ್ಳಿ ವಿರೂಪಾಕ್ಷಪುರ ಗ್ರಾಮದಿಂದ ಬಂದಿದ್ದೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಮ ಹೆಸರು ನವೀನ್ ಗೌಡ ಅಂತ.
ಇಲ್ಲಿ ನಾವು ಮೂರು ವರ್ಷದಿಂದ ಬೇಬಿ ನೋಡೋಕ್ಕೆ ಒಂದು ಐದಾರು ವರ್ಷದಿಂದ ಬಂದಿದ್ವಿ.
ಹ್ಞೂ
ಆದರೆ ದನ ಕಟ್ಟಿರೋದು ಒಂದು ಮೂರು ವರ್ಷದಿಂದ ದನ ಕಟ್ತಾಯಿದ್ವಿ
ಹ್ಞೂ ನೀವು ಹೋರಿಗಳು ಕಟ್ತೀರಾ, ಹಸುಗಳು ಕಟ್ತೀರಾ?
ಸರ್. ನಮಗೆಲ್ಲ ಕಡಬಿದ ಮೇಲೆ ಎತ್ತೇ ಬೇಕು, ಕಡೆ ಎತ್ತೇ ಬೇಕು
ಹಾಂ ಹಾಂ ನೀವು ಪ್ರದರ್ಶನಕ್ಕೆ ಮಾತ್ರ ಬರ್ತೀರಾ ಇಲ್ಲ ಏನು ಕೆಲಸನೂ ಮಾಡ್ತೀರಾ ಅದರಲ್ಲಿ?
ಸರ್. ನಾವೆರಡೂ ಪ್ರದರ್ಶನಕ್ಕೂ ಮಡಿಕೊತೀವಿ, ಕೆಲಸನೂ ಮಾಡ್ತೀವಿ.
ಹಾಂ ಹ್ಞೂ
ಕೆಲವರು ಪ್ರದರ್ಶನಕ್ಕೆ ಮಡಿಕೋತಾರೆ, ಕೆಲವ್ರು ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರವ್ರಿಗೆ ಹೆಂಗೆ ಅನುಕೂಲ ಇರ್ತದೆ ಆ ಥರ ಮಡಿಕೊತಾರೆ.
ಓಕೆ, ಇನ್ನು ಮುಂದಕ್ಕೂ ಬರ್ತೀರಾ ನೀವು ಜಾತ್ರೆಗೆ?
ನಾವಿರೋ ಗಂಟು ಬರ್ತೀವಿ, ಇನ್ನು ಮುಂದಕ್ಕೆ ಹೆಂಗೋ
ಹ್ಞೂ ಹಾಂ, ಅಲ್ಲ ದನಗಳು ಹಾಕೊಂಡು ಬರ್ತೀರಾ ನೀವು?
ಯಾವ ದನಗಳು ಹಾಕೋ ಬಂದೇ ಬರ್ತೀವಿ.
ಹಾಕೊಂಡು. ಓಕೆ, ಈ ಸಲ ಕಮಿಟಿ ಎಲ್ಲ ಹೇಗೆ ಅನು ಇದು ಮಾಡಿದ್ದಾರೆ ಅರೇಂಜ್ಮೆಂಟ್ಸ್ ಎಲ್ಲ, ಸೆಲೆಕ್ಷನ್?
ಚೆನ್ನಾಗಿ ಮಾಡಿದ್ದಾರೆ ಈ ಸತಿ.
ಹಾಂ
ಈ ಸತಿ ಹೋದ ಸತಿ ಎಲ್ಲ ಏಳು ಪ್ರೈಜ್ ಇತ್ತು ಕಡೆಯಲ್ಗೆ, ಈ ಸತಿ ಹತ್ತು ಮಾಡವ್ರೆ.
ಹ್ಞೂ ಹ್ಞೂ ಹ್ಞೂ
ಹಾಲಲ್ಗೂ ಏಳು ಪ್ರೈಜ್ ಐದು ಇತ್ತು, ಹತ್ತು ಮಾ ಹತ್ತು ಪ್ರೈಜ್ ಮಾಡವ್ರೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಶ್ರಮವಹಿಸಿ ಎಮ್ ಎಲ್ ಎಗಳು ಎಮ್ ಎಲ್ ಎ ಮಾಡ್ತಾವ್ರೆ.
ಮಾಡ್ತಿದ್ದಾರೆ. ಹ್ಞೂ
ಇದೇ ಥರ ಎಲ್ಲ ಥರದ ಜಾತ್ರೆ ಮಾಡಿದ್ರೆ ನಮ್ಮದು ಒಂದು ರೈತರುಗಳು ಎಲ್ಲ ಒಂತಾಗ ಬಂದು ಒಂದು ಒಂತಾಗ ಬಂದು ಕುಂತ್ಕೊಂಡು, ನೀವು ಒಂದು ಲಕ್ಷ ಕೊಡ್ತೀನಿ ಅಂದರೆ ಯಾರೂ ಬರೋಲ್ಲ ಇಲ್ಲಿಗೆ.
ಹೌದು, ಅನುಕೂಲ ಆಗತ್ತೆ. ಹ್ಞೂ ಹ್ಞೂ ಹಾಂ ನಿಜ,
ಇದೊಂದು ಜಾತ್ರೆ ಬಿಟ್ಟು ಹೋದ್ಮೇಲೆ ಒಂದು ಲಕ್ಷ ಕೊಡ್ತೀನಿ ಬರ್ರಿ ಇಲ್ಲಿ ಕುಂತ್ಕೊಂಡು ಮಾತಾಡೋಣ ಅಂದ್ರೆ ಯಾರೂ ಬರೋಲ್ಲ.
ಬರಲ್ಲ. ಹೌದು.
ಇಲ್ಲಿ ಇದೇ ಪ್ರೀತಿ ವಿಶ್ವಾಸ, ಇಲ್ಲಿ ಬಂದು ಜನ ಕುಂತ್ಕೊಂಡು ಒಂದು ಅಷ್ಟೊತ್ತಿದ್ದು ಮಾತಾಡ್ಬಿಟ್ಟು ಹೋಯ್ತಾರಲ್ಲ, ಅದೇ ಪ್ರೀತಿ ವಿಶ್ವಾಸ.
ಹ್ಞೂ ಹ್ಞೂ ಎಲ್ಲರೂ ಒಂದು ಕಡೆ ಸೇರ್ತಾರೆ ಅವಾಗ, ವರ್ಷದಲ್ಲಿ ಒಂದು ದಿವಸ ಬಂದಾಗ ಖುಷಿ.
ಹೌದು, ವರ್ಷದಲ್ಲಿ ಒಂದು ವಾರ ಕೆಲವರು ಇದ್ದು ಸುಮ್ಮನೆ ಅವ್ರ ಮನೇಲಿ ಏನೇ ಕೆಲಸ ಇದ್ರು ಒಂದು ಒಂದು ನೈಟಾರು ಇರಬೇಕು ಅನ್ನೋ ಮನಸ್ಥಿತಿ ಇರ್ತದೆ ಅವ್ರಿಗೆ.
ಹ್ಞೂ ಹೌದೌದು. ಇಲ್ಲಿ ನಿಮಗೆ ನೋಡ್ ಮಟ್ಟಿಗೆ ಯಾವ ಜಿಲ್ಲೆಯಿಂದ ಬಂದಿದ್ದಾರೆ ರೈತರುಗಳು?
ಎಲ್ಲ ಜಿಲ್ಲೆಯಿಂದಲೂ ಬಂದಿದ್ದಾರೆ, ಹೊಸಕೋಟೆ ತಾವಿಂದಲೂ ಬಂದಿದ್ದಾರೆ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ಈ ಕಡೆ ಮೈಸೂರು, ಮಂಡ್ಯ, ಆ ಕಡೆ ಮಳವಳ್ಳಿ,
ಹ್ಞೂ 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 ಇದು ಉತ್ತರ ಕರ್ನಾಟಕ ಭಾಗ, ಉತ್ತರ ಕರ್ನಾಟಕ ಭಾಗ, ತಮಿಳ್ನಾಡು, ಆಂಧ್ರ ಯಾರು ಬರಲ್ಲ.
ತಮಿಳ್ನಾಡು ಕಡೆಯಿಂದ ಯಾರು ಆ ಕಡೆಯಿಂದ ಯಾರು ಬರಲ್ಲ.
ಹಾಂ
ಜಾಸ್ತಿ ಪಾಂಡವಪುರ ಇವರು ಇವರು ಇಂಪ್ರೂವ್ಮೆಂಟ್ ಮಾಡಿರೋದು ಜಾಸ್ತಿ. ಪಾಂಡವಪುರದವರೆಲ್ಲ ಜ ಜನ ಪಾಂಡವಪುರ ಕೆ ಹಿಂಗೆ ಮಂಡ್ಯ ಜಿಲ್ಲೆಯವ್ರು ಜಾಸ್ತಿ ಇದ್ದಾರೆ.
ಹ್ಞೂ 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 ನಿಮ್ಮ ರಾಮನಗರ ಜಿಲ್ಲೆಯ ಭಾಗದ ರಾಜಕಾರಣಿಗಳಿಗೆ ಏನಕ್ಕೆ ಹೇಳಿ ಬಯಸ್ತೀರಾ ನೀವು ಈ ಥರ ಜಾತ್ರೆ ಮಾಡೋಕ್ಕೆ?
ರಾಮನಗರ ಜಿಲ್ಲೆ ರಾಜಕಾರಣಿಗಳಿಗೆ ಅಂದರೆ ಈಗ ಗೆದ್ದವರೇ ನೋಡಬೇಕು ಯಾರ್ಯಾರು ಮಾಡ್ತಾರೆ ಅಂತ.
ಹ್ಞೂ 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 ಹ್ಞೂ
ಅದನ್ನು ನಾವು ಇವರೇ ಮಾಡ್ತಾರೆ ಅವರೇ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ.
ನಿಮ್ಮ ರಾಮನಗರ ಭಾಗದಲ್ಲಿ ಯಾವ ಜಾತ್ರೆ ಸರ್ ಈ ಥರ ನಡೀತೆ ಅಂದರೆ?
ಈ ಸತಿ ವಿಶೇಷವಾಗಿ ನಾ ಮಾತಾಡಲ್ಲ,
ಮಾತಾಡಿ.
ಮಾತಾಡಿ ಮಾತಾಡಿ.
ವಿಶೇಷವಾಗಿ ಐನಗುಡಿ ಚೆನ್ನಾಗಿ ಮಾಡಿದ್ರು.
ಹ್ಞೂ ಹಾಂ
ಅದೇ ಥರ ಮಾಡ್ಕೊಂಡೋದ್ರೆ ಇದಕ್ಕಿಂತ ಚೆನ್ನಾಗಿ ಬೆಳೀತದೆ ಅಂತ ನಾವು ಅಂದ್ಕೊಂಡಿದ್ದೀವಿ ಮನಸ್ಸಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮುಂದೆ ನಾವು ಹೋದಿರಲ್ಲ, ನಾವು ಜಾತ್ರೆ ನೋಡೋಕೆ ಹೋಗಿದ್ದಿದ್ದೋ ತಿರ್ಗಾ ಜಾತ್ರೆ ಇದೇ ಥರ ಮಾಡಿದ್ರೆ ನಾವು ಮುಂದೆ ಭಾಗವಹಿಸಿ ದನ ಕರ ಎಲ್ಲ ಹೊಡ್ಕೊಂಡು
ಹ್ಞೂ ಸೊ ತಾವು ವ್ಯವಸಾಯ ಮಾಡ್ತಾಯಿದ್ದೀರಾ, ಕೃಷಿ ಇದನ್ನು ಮಾಡಿಕೊಂಡು ದನಗಳು ಉಪಯೋಗಿಸಿ?
ಇಲ್ಲ ಮಾಡ್ತಾ ಇದ್ದೋ.
ಹಾಂ
ಇನ್ನು ನೆಕ್ಸ್ಟು ನಮ್ಮದು ಜಮೀನೆಲ್ಲ ಸ್ವಲ್ಪ ಕೆಂಪೇಗೌಡ ಬಡಾವಣೆಗೆ ಹೋಗ್ಬಿಡ್ತು.
ಹ್ಞೂ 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 ಸಿಟಿ ಲಿಮಿಟ್ಸ್ ಬಂದ್ಬಿಟ್ಟಿದೆ, ಸಿಟಿ ಲಿಮಿಟ್ಸ್ಗೆ
ಅದೇ ಹುಲ್ಲು ಸೊಪ್ಪು ಎಲ್ಲ ಕೊಂಡ್ಕೊಂಡು ಹಾಂ ಹಸಿ ಹಸಿ ನಿಮಿಟ್ ಆಗಿರೋದ್ರಿಂದ ಅದರಲ್ಲೂ ಸಾಕ್ತಾ ಇದ್ದೀವಿ ಸಾಕ್ತಾ ಇದ್ದೀವಿ ಬಿಡಬಾರ್ದು ಅಂತ.
ಆಗ್ತಾ ಆದರೂ ನೀವು ಖುಷಿಪಟ್ಟು ಸಾಕ್ತಾ ಇದ್ದೀರಾ, ಬಿಡಬಾರ್ದು ಅಂತ. ಓಕೆ, ಧನ್ಯವಾದ ಸರ್ ಮಾಹಿತಿಗೆ.
Okay.
Thank you. Okay, ಸಾಕು.